ನೀನಿಲ್ಲಿರಬಾರ್ದಿತ್ತು. ನಾ ಹಸಿದಿದ್ದೇನೆ.
ನಮಸ್ಕಾರ ಸ್ನೇಹಿತರೆ, Kannada Horror Lokada ಅತ್ಯಂತ ಭಯಾನಕವಾದ ಡಿಫ್ರೆಂಟ್ ಆದ ಹಾರರ್ ಕತೆಗೆ ನಿಮಗೆಲ್ರಿಗೂ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ನೈಟ್ ಶಿಫ್ಟ್ನಲ್ಲಿ ನೀವೇನಾದರೂ ಕೆಲಸ ಮಾಡ್ತಿದ್ದೀರಾ? ನೈಟ್ ಶಿಫ್ಟ್ ಕೆಲಸ ಮಾಡೋದಂದ್ರೆ ನಿಮಗೆ ತುಂಬ ಇಷ್ಟ ಇದ್ದರೆ ಇವತ್ತಿನ ಈ ಕತೆ ಕೇಳಿದ ಮೇಲೆ ನಿಮ್ಮ ಅನಿಸಿಕೆನೇ ಬದಲಾಗ್ಬೋದು. ಯಾಕಂದರೆ ಈ ಕಥೆನೇ ಅಷ್ಟೊಂದು ಭಯಾನಕವಾಗಿದೆ. ಪ್ರತಿಯೊಂದು ಕ್ಷಣಕ್ಕೂ ಹೊಸ ಮನೋರಂಜನೆ ಕೊಡೋದ್ರ ಜೊತೆಗೆ ಹೊಸ ಭಯಾನಕ ಅನುಭವ ಕೂಡ ಕೊಡುವಂಥ ಭಯಾನಕ ಕಥೆಯಾಗಿದೆ. ಈ ಕಥೆಯಲ್ಲಿ ಬರುವ ಪ್ರಮುಖ ಎರಡು ಪಾತ್ರಗಳು, ಅದ್ರ ಬಗ್ಗೆ ನಾನು ಮೊದಲು ಇಂಟ್ರೊಡಕ್ಷನ್ ಕೊಡ್ತೀನಿ, ಆಮೇಲೆ ಕಥೆನ ಫ್ಲೋನಲ್ಲಿ ಮುಂದುವರಿಸೋಣ. ಈ ಕಥೆನಲ್ಲಿ ಬರುವ ಮೊದಲನೇ ಪಾತ್ರ ಅನಿಲ್. ಅನಿಲ್ ಇವನು ಧಾರವಾಡನಲ್ಲಿ ಇರುವಂಥ ಹುಡುಗ, ತುಂಬ ಬಡ ಕುಟುಂಬದಿಂದ ಬರ್ತಾ ಇದ್ದ. ಅವನು ಇದ್ರ ಜೊತೆಗೆ ಇವನು ಚೆನ್ನಾಗಿ ಓದಿ ಒಂದು ಒಳ್ಳೆ ಕೆಲಸ ನೋಡ್ಕೋಬೇಕು ಅಂತ ಇವನು ಫಿಕ್ಸ್ ಆಗಿದ್ದ. ಯಾಕೆಂದರೆ ಇವನ ಕುಟುಂಬದ ಜವಾಬ್ದಾರಿ ಇನ್ನು ಮುಂದೆ ಇವನೇ ಹೆಗಲ ಮೇಲೆ ಇತ್ತು. ಅದಕ್ಕೋಸ್ಕರ ಇವನು ಯಾವುದಾದ್ರೂ ಒಂದು ಒಳ್ಳೆ ಜಾಬ್ ಹುಡುಕ್ಬೇಕು ಅಂತ ಇವನು ಹಲವಾರು ಇಂಟರ್ವ್ಯೂನ ಕೊಡ್ತಾನೆ. ಆಮೇಲೆ ಈ ಕಥೆಯಲ್ಲಿ ಬರುವ ಮತ್ತೊಂದು ಪಾತ್ರ ಮಯೂರಿ. ಇವಳು ಬೆಂಗಳೂರಿನಲ್ಲಿ ಇರುವಂಥ ಹುಡುಗಿ. ಇಲ್ಲಿ ಈಗ ಅನಿಲ್ ಏನಿದ್ದಾನೆ, ಇವನು ಹಲವಾರು ಜಾಗಕ್ಕೆ ಇಂಟರ್ವ್ಯೂ ಕೊಟ್ಟಾದಾಗ ಇವನಿಗೆ ಒಂದು ಜಾಗದಲ್ಲಿ ಇವನಿಗೆ ಕೆಲಸ ಸಿಗುತ್ತೆ. ಸ್ಯಾಲ್ರಿ ಕೂಡ ತುಂಬಾ ಚೆನ್ನಾಗಿತ್ತು. ಇವನ ಎಕ್ಸ್ಪೆಕ್ಟೇಷನ್ ಏನಿತ್ತು ಅದಕ್ಕಿಂತ ಸ್ವಲ್ಪ ಜಾಸ್ತಿನೇ ಸ್ಯಾಲ್ರಿ ಅವನು ಕೊಡ್ತಾ ಇದ್ರು. ಅಂದ್ರೆ ಸುಮಾರು ಒಂದು ಮೂವತ್ತೆಂಟರಿಂದ ನಲವತ್ತು ಸಾವಿರದವರೆಗೂ ಇವನ ಸ್ಯಾಲ್ರಿ ಇತ್ತು. ಇದರಿಂದ ಇವನು ತುಂಬಾ ಖುಷಿ ಪಡ್ತಾನೆ. ಯಾಕೆಂದ್ರೆ ಇವನು ತುಂಬಾ ಬಡ ಕುಟುಂಬದಿಂದ ಬರ್ತಾ ಇದ್ದಂಥ ಹುಡುಗ ಏಕಾಏಕಿ ಇಷ್ಟೊಂದು ಸ್ಯಾಲ್ರಿ ಕೇಳಿದ ತಕ್ಷಣ ಇವನ ಮನಸ್ಸಲ್ಲಿ ಖುಷಿ ಆಗೋದಂತೂ ಸಹಜ. ಅದಕ್ಕೋಸ್ಕರ ಅದು ಎಲ್ಲಿದೆ ಅಂತ ಇವನು ಅಡ್ರೆಸ್ ನೋಡಿದಾಗ ಅದು ಬೆಂಗಳೂರು ಯಲಹಂಕದಲ್ಲಿ ಇರುವಂಥ ಒಂದು ಕಂಪನಿ ಆಗಿತ್ತು. ಇದು ಒಂದು I T company ಆಗಿತ್ತು. ಈ ಕಂಪ್ನಿಯಲ್ಲಿ ಕೆಲಸ ಸಿಗುತ್ತೆ ಅಂತ ಇವನು ಕನಸಿನಲ್ಲೂ ಅನ್ಕೊಂಡಿರ್ಲಿಲ್ಲ. ಆದರೆ ಕೆಲಸ ಸಿಕ್ಕಾಗಿತ್ತು. ಇವನು ತುಂಬಾ ಖುಷಿಯಿಂದ ಆ ಕೆಲಸಕ್ಕೆ ಜಾಯ್ನ್ ಆಗೋದಕ್ಕೆ ಇವನು ಅವ್ರು ಯಾವ ಅಪಾಯಿಂಟ್ಮೆಂಟ್ ಡೇಟ್ನ ಕೊಟ್ಟಿದ್ರು ಅದಕ್ಕಿಂತ ಮುಂಚೆನೆ ಹೋಗಿ ಆ ಕಂಪ್ನಿ ಹತ್ರ ಹೋಗ್ತಾನೆ. ಅಲ್ಲಿ ಇವನು ಇಂಟರ್ವ್ಯೂ ಕೊಡ್ತಾನೆ. ಇಂಟರ್ವ್ಯೂ ಕೊಟ್ಟು ಅಲ್ಲಿ ಇಂಟರ್ವ್ಯೂನಲ್ಲಿ ಪಾಸ್ ಕೂಡ ಆಗ್ತಾನೆ. ಇವನಿಗೆ ಒಳ್ಳೆ ಕೆಲಸ ಸಿಗುತ್ತೆ. ಈ ಕಥೆಯಲ್ಲಿ ಬರುವ ಇನ್ನೊಂದು ಪಾತ್ರ ಮಯೂರಿ. ಇವಳು ಎಚ್ ಆರ್ ಡಿಪಾರ್ಟ್ಮೆಂಟಲ್ಲಿ ಇವಳು ಕೆಲಸ ಮಾಡ್ತಾ ಇದ್ಲು. ಇವನು ಕೂಡ ಇವನು ಎಚ್ ಆರ್ ಕೈಯಲ್ಲಿ ಇವನು ಅಸಿಸ್ಟೆಂಟ್ ಆಗಿ ಕೆಲಸ ಮಾಡ್ತಾ ಇದ್ದ. ಸೊ ತುಂಬಾ ದೊಡ್ಡ ಕಂಪ್ನಿ ಇತ್ತು, ಒಳ್ಳೆ ಕೆಲಸ ಇತ್ತು, ಒಳ್ಳೆ ಸ್ಯಾಲ್ರಿ. ಇದ್ರ ಜೊತೆಗೆ ಮಯೂರಿ ಮತ್ತು ಇವನು ಅನಿಲ್ ಏನಿದ್ದಾನೋ ಇವರಿಬ್ಬರ ಮಧ್ಯೆ ಒಂದು ಒಳ್ಳೆ ಗುಡ್ ಫ್ರೆಂಡ್ಶಿಪ್ ಕೂಡ ಬೆಳೆಯುತ್ತೆ. ಇವರಿಬ್ರು ಎಲ್ಲೇ ಹೋದ್ರು ಸುತ್ತಾಡ್ತಾ ಇದ್ರು, ಒಬ್ರನ್ನೊಬ್ರು ಬಿಟ್ಟು ಇರ್ತಾ ಇರಲಿಲ್ಲ. ಅಷ್ಟೊಂದು ಕ್ಲೋಸ್ ಆಗಿತ್ತು, ಅಷ್ಟೊಂದು ಬೆಸ್ಟ್ ಫ್ರೆಂಡ್ಸ್ ಆಗಿದ್ರು ಇವರಿಬ್ಬರು. ಹಾಗೆ ಇವರು ಒಂದು ಸುಮಾರು ಮೂರರಿಂದ ನಾಲ್ಕು ತಿಂಗಳು ಇವರು ಆರಾಮಾಗಿ ಕೆಲಸ ಮಾಡ್ತಾರೆ, ಯಾವುದೇ ರೀತಿ ಪ್ರಾಬ್ಲಮ್ ಇರೋದಿಲ್ಲ. ಆದರೆ ಒಂದು ದಿನ ಅಚಾನಕ್ಕಾಗಿ ಮಯೂರಿಯಿಂದ ಒಂದು ತುಂಬಾ ದೊಡ್ಡ ತಪ್ಪಾಗುತ್ತೆ. ಯಾಕೆಂದ್ರೆ ಈಗ ಕಂಪ್ನಿ ಮಾರನೇ ದಿನ ಒಬ್ರು ಫಾರಿನಿಂದ ಕ್ಲೈಂಟ್ಸ್ ಬರೋರಿದ್ರು, ಅವರಿಗೆ ಒಂದು ಮುಖ್ಯವಾದ ಫೈಲ್ನ ಸಬ್ಮಿಟ್ ಮಾಡಬೇಕಾಗಿತ್ತು. ಆದರೆ ಇಲ್ಲಿ ಮಯೂರಿಂದ ಯಾವ ಫೈಲ್ನ ಸಬ್ಮಿಟ್ ಮಾಡಬೇಕಾಗಿತ್ತೋ ಆ ಫೈಲ್ನ ಇವಳು ಕಂಪ್ಲೀಟ್ ಮಾಡೇ ಇರಲಿಲ್ಲ.
ಅಷ್ಟರಲ್ಲಿ ಇವಳು ಕೂತಿರುವಂಥ ಏನು ಕ್ಯಾಬಿನ್ ಇರುತ್ತೋ ಅಲ್ಲಿ ಒಂದು ಪಕ್ಕದಲ್ಲಿ ಒಂದು ಲ್ಯಾಂಡ್ ಲೈನ್ ಇತ್ತು. ಅದಕ್ಕೆ ಒಂದು ಕಾಲ್ ಬರುತ್ತೆ. ಕಾಲ್ನ ಇವಳು ಪಿಕ್ ಮಾಡ್ತಾಳೆ. ಹಲೋ ಅಂದಾಗ ಕಾಲ್ ಮಾಡಿರೋದು ಇವಳ ಬಾಸ್ ಆಗಿದ್ದು. ಅವನು ಹೇಳ್ತಾನೆ, ಅರ್ಜೆಂಟಾಗಿ ನನ್ನ ಕ್ಯಾಬಿನ್ಗೆ ಬಾ ಅಂತ ಕರಿತಾನೆ. ಆವಾಗ ಇವಳು ಸ್ವಲ್ಪ ಭಯದಿಂದನೇ ಹಾಂ ಆಯಿತು ಸರ್ ಅಂತ ಇವಳು ಹೋಗ್ತಾಳೆ. ಆ ಫೈಲ್ನ ತೋರಿಸು ಅಂತಾನೆ. ಆ ಫೈಲ್ನ ಇವಳು ತೋರಿಸಿದಾಗ ಆ ಫೈಲ್ ಇನ್ಕಂಪ್ಲೀಟ್ ಆಗಿತ್ತು. ಅದರಲ್ಲಿ ಮಾಡಬೇಕು ಇವರು ಯಾವುದೇ ವರ್ಕ್ ಸರಿಯಾಗಿರಲಿಲ್ಲ. ಅದನ್ನು ನೋಡಿ ಇವನಿಗೆ ತುಂಬ ಕೋಪ ಬರುತ್ತೆ. ಇವನು ಅವಳಿಗೆ ಚೆನ್ನಾಗಿ ಬೈತಾನೆ. ಬೈದು ನಾಳೆ ಅಷ್ಟರಲ್ಲಿ ಸಬ್ಮಿಟ್ ಮಾಡಬೇಕು, ನೀನು ಏನು ಮಾಡ್ತೀಯೋ ಗೊತ್ತಿಲ್ಲ, ಆದರೆ ನಾಳೆ ಅಷ್ಟರಲ್ಲಿ ಈ ಫೈಲ್ ನನಗೆ ರೆಡಿ ಇರಬೇಕು ಅಂತ ಇವನು ತುಂಬ ಜೋರಾಗಿ ಬೈತಾನೆ. ಅದರಿಂದ ಮಯೂರಿಗೆ ತುಂಬ ದುಃಖ ಆಯಿತು. ಅವಳು ಕಣ್ಣಲ್ಲಿ ಸ್ವಲ್ಪ ನೀರು ಬರೋದಕ್ಕೂ ಪ್ರಾರಂಭ ಆಯಿತು. ಅವಳು ಆಯಿತು ಸರ್ ಅಂತ ಅವಳು ನಿಧಾನವಾಗಿ ಕ್ಯಾಬಿನಿಂದ ಹೊರಗಡೆ ಬರ್ತಾಳೆ. ಆದರೆ ಇಲ್ಲಿ ಅನಿಲನನ್ನು ಎಲ್ಲನೂ ಕೇಳಿಸ್ಕೊಂಡಿದ್ದ. ಅದಕ್ಕೆ ಮತ್ತೆ ರಿಪೀಟ್ ಆಗಿ ಕೇಳ್ತಾನೆ, ಏನಾಯಿತು ಮಯೂರಿ ಅಂತ ಕೇಳಿದಾಗ ಅವಳು ಎಲ್ಲ ಸುದ್ದಿನ ಹೇಳ್ತಾಳೆ, ಏನೇನೆಲ್ಲ ಆಯಿತು. ಆಮೇಲೆ ಅವಳಿಗೆ ಯಾವುದಕ್ಕೋಸ್ಕರ ಅವಳಿಗೆ ಫೈಲ್ ಕಂಪ್ಲೀಟ್ ಮಾಡೋದಕ್ಕಾಗಲಿಲ್ಲ ಅದನ್ನು ಕೂಡ ಅವಳು ಹೇಳ್ತಾಳೆ. ಅವಾಗ ಅನಿಲ್ ಎಲ್ಲಿ ಆ ಫೈಲ್ ತೋರಿಸು ಅಂತಾನೆ. ಅವಾಗ ಇವಳು ಫೈಲ್ ಅವನ ಕೈಯಲ್ಲಿ ಕೊಟ್ಟಾಗ ಇವನು ಫೈಲ್ ಎಲ್ಲ ಚೆಕ್ ಮಾಡ್ತಾನೆ. ಓ ಇಷ್ಟೇನಾ, ಇವತ್ತು ರಾತ್ರಿ ಪೂರ್ತಿ ನಾನೇ ನಿಂಗೆ ಕಂಪ್ಲೀಟ್ ಮಾಡ್ಕೊಡ್ತೀನಿ, ನೀನೇನು ವರಿ ಮಾಡ್ಕೋಬೇಡ, ನಿನ್ನ ಮನೆಗೆ ಹೋಗು, ನಾಳೆ ಬೆಳಿಗ್ಗೆ ಅಷ್ಟರಲ್ಲಿ ನಿನ್ನ ಫೈಲ್ ಪೂರ್ತಿ ಕಂಪ್ಲೀಟ್ ಆಗಿರುತ್ತೆ, ನಿನ್ನ ಪ್ರಾಜೆಕ್ಟ್ ಎಲ್ಲ ಕಂಪ್ಲೀಟ್ ಆಗಿರುತ್ತೆ ಅಂತ ಇವನು ಅವಳಿಗೆ ಒಂದು ಆಶ್ವಾಸನೆ ಕೊಡ್ತಾನೆ. ಅವಾಗ ಇವಳಿಗೆ ಮನಸ್ಸಲ್ಲಿ ಒಂದು ರೀತಿ ಖುಷಿ ಆಗುತ್ತೆ. ಆದರೆ ಇವನು ಒಬ್ಬನೇ ರಾತ್ರಿ ಪೂರ್ತಿ ಕೆಲಸ ಮಾಡೋದು ಇವಳಿಗೆ ಇಷ್ಟ ಇರಲಿಲ್ಲ. ಅದಕ್ಕೋಸ್ಕರ ಇವಳು ಕೂಡ ಇವತ್ತು ರಾತ್ರಿ ಕೂಡ ನಾನು ನಿನ್ನ ಜೊತೆ ಕೂತು ವರ್ಕ್ ಮಾಡ್ತೀನಿ ಅಂತ ಹೇಳ್ತಾಳೆ. ಅವಾಗ ಅನಿಲ್, ಇದೆಲ್ಲ ಬೇಡ, ನಿನ್ನ ಮನೆಗೆ ಹೋಗು, ಯಾಕಂದ್ರೆ ಹೆಣ್ಮಕ್ಳು ರಾತ್ರಿ ಹೊತ್ತು ಆಫೀಸ್ನಲ್ಲಿ ಇರೋದು ಒಳ್ಳೇದಲ್ಲ, ನಿನ್ನ ಮನೆಗೆ ಹೋಗು ಅಂತ ಹೇಳ್ತಾನೆ. ಆದರೆ ಇವನ ಮನಸ್ಸಲ್ಲಿ ಒಂದು ಗಿಲ್ಟ್ ಕಾಡ್ತಾ ಇತ್ತು. ಯಾಕಂದ್ರೆ ನನಗೋಸ್ಕರ ಇವನು ರಾತ್ರಿ ಇಡೀ ಕೆಲಸ ಮಾಡೋದು, ಇವನು ಒಬ್ಬನೇ ತುಂಬ ಇಷ್ಟೊಂದು ಕಷ್ಟಪಡೋದು ಇವಳಿಗೆ ಇಷ್ಟ ಇರಲಿಲ್ಲ. ಅದಕ್ಕೋಸ್ಕರ ಇವಳು ಹಠ ಮಾಡ್ತಾ, ಇಲ್ಲ ನಾನು ಇರ್ತೀನಿ, ನಾನು ನಿನ್ನ ಜೊತೆ ಕೆಲಸ ಮಾಡ್ತೀನಿ, ಇಬ್ಬರು ಸೇರಿ ಮಾಡಿದ್ರೆ ಕೆಲಸ ಬೇಗ ಆಗುತ್ತೆ ಅಂತ. ಆಮೇಲೆ ಇಬ್ಬರು ಸೇರಿ ಕೆಲಸ ಮಾಡಿದಾಗ ನಮಗೆ ಬೋರ್ ಕೂಡ ಆಗೋದಿಲ್ಲ, ಸೊ ಅದಕ್ಕೋಸ್ಕರ ಇಬ್ಬರು ಸೇರಿ ಈ ಪ್ರಾಜೆಕ್ಟ್ನ ಕಂಪ್ಲೀಟ್ ಮಾಡೋಣ ಅಂದಾಗ ಇವನು ಸ್ವಲ್ಪ ಹೊತ್ತು ಯೋಚನೆ ಮಾಡಿ ಹಾಂ ಆಯಿತು ಸರಿ ಅಂತ ಇವನು ಒಪ್ಕೋತಾನೆ. ಆದರೆ ಇವರಿಬ್ಬರು ಮನೆಗೆ ಹೋಗೋದಿಲ್ಲ. ಎಲ್ಲ ಆಫೀಸ್ನಲ್ಲಿ ಇವ್ರು ಕೆಲಸ ಮಾಡ್ತಾ ಇದ್ದಾರೆ. ಎಲ್ಲರೂ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಎದ್ದು ಎದ್ದು ಹೋಗ್ತಾ ಇದ್ದಾರೆ. ಅವಾಗ ಎಲ್ಲರೂ ಕೇಳ್ತಾರೆ, ಯಾಕೆ ಮನೆಗೆ ಬರೋದಿಲ್ವಾ ಅಂತ. ಇಲ್ಲ, ಸ್ವಲ್ಪ ವರ್ಕ್ ಜಾಸ್ತಿ ಇದೆ, ನಾವು ಆಮೇಲೆ ಬರ್ತೀವಿ, ಒನ್ ಅವರ್ ಬಿಟ್ಟು ಬರ್ತೀವಿ ಅಂತ ಹಂಗೆ ಸುಳ್ಳು ಹೇಳಿ ಎಲ್ಲರೂ ಹೋಗೋವರೆಗೂ ಕೆಲಸ ಮಾಡ್ತಾರೆ. ಅಷ್ಟರಲ್ಲಿ ಒಬ್ಬ ಸೀನಿಯರ್ ವ್ಯಕ್ತಿ ಅಲ್ಲಿಗೆ ಬರ್ತಾನೆ. ಸೀನಿಯರ್ ವ್ಯಕ್ತಿ ಬಂದು ಏನು ಹೇಳ್ತಾನೆ ಅಂದ್ರೆ, ನಿಮ್ಗೆ ಏನೇ ಕೆಲಸ ಇದ್ರೂ ರಾತ್ರಿ ಎಂಟು ಗಂಟೆ ಒಳಗಡೆ ನೀವು ಮುಗಿಸಿ ಆಮೇಲೆ ಬೇಗ ಮನೆಗೆ ಬನ್ನಿ ಅಂತ ಹೇಳ್ತಾನೆ. ಇಷ್ಟೇ ಹೇಳ್ತಾನೆ. ಅದು ಯಾಕೆ ಅಂತ ಇವಳಿಗೆ ಅರ್ಥ ಆಗೋದಿಲ್ಲ. ಅವುಗಳು ವಾಪಸ್ ಮತ್ತೆ ಕೇಳ್ತಾಳೆ, ಯಾಕೆ ಅಂಕಲ್ ಏನಾಯ್ತು ಅಂತ ಕೇಳಿದಾಗ, ನಿಮ್ಮ ಒಳ್ಳೇದಕ್ಕೆ ಹೇಳ್ತಾ ಇದ್ದೀನಿ, ಇಲ್ಲಿ ರಾತ್ರಿ ಎಂಟು ಗಂಟೆ ಆದಮೇಲೆ ಇಲ್ಲಿ ಸರಿ ಇಲ್ಲ, ಈ ವಾತಾವರಣ ತುಂಬ ಕೆಟ್ಟದಿರುತ್ತೆ, ನೀವು ಅನ್ಕೊಂಡಷ್ಟು ಈ ಜಾಗ ಸರಿ ಇಲ್ಲ ಅಂತ ಇಷ್ಟೇ ಹೇಳ್ತಾನೆ. ಅಲ್ಲಿಂದ ಇವನು ಹೊರಟು ಹೋದ. ಮನಸ್ಸಲ್ಲಿ ಇವಳಿಗೆ ಅದೇ ಕೊಡ್ತಾ ಇತ್ತು. ಆದರೂ ಕೂಡ ಈಗ ಇವಳಿಗೆ ನಾಳೆ ಬೆಳಿಗ್ಗೆ ಅಷ್ಟರಲ್ಲಿ ಆ ವರ್ಕ್ನ ಇವಳಿಗೆ ಕಂಪ್ಲೀಟ್ ಮಾಡಲೇಬೇಕಾಗಿತ್ತು. ಅದಕ್ಕೋಸ್ಕರ ಇವಳು ಇವತ್ತು ರಾತ್ರಿ ಇಡೀ ಎಷ್ಟೊತ್ತಾಗುತ್ತೋ ಎಷ್ಟೊತ್ತು ಇವಳು ಇಲ್ಲೇ ಕೂತ್ಕೊಂಡು, ನಾಳೆ ನನಗೆ ಕಂಪ್ನಿ ರಜಾ ಆದರೂ ಪರವಾಗಿಲ್ಲ, ಆದರೆ ಈ ಫೈಲನ್ನು ನಾನು ನಾಳೆ ಸಬ್ಮಿಟ್ ಮಾಡಬೇಕು, ಅನಿಲ್ ಕೈಲಿ ಕೊಟ್ಟಾದರೂ ಅಥವಾ ಮ್ಯಾನೇಜರ್ ಕೈಲಿ ಯಾರ ಕೈಲಾದರೂ ಕೊಟ್ಟು ಇದನ್ನು ನಾವು ಸಬ್ಮಿಟ್ ಮಾಡಬೇಕು ಅಂತ ಇವಳು ಮೈಂಡಲ್ಲೇ ಡಿಸೈಡ್ ಮಾಡ್ಕೊಂಡಿದ್ಲು. ಅದಕ್ಕೋಸ್ಕರ ಇವಳು ಇವತ್ತು ರಾತ್ರಿ ಇಡೀ ಕೆಲಸ ಮಾಡ್ತಾ ಇದ್ಲು. ಇವತ್ತು ರಾತ್ರಿ ಇಡೀ ಕೆಲಸ ಮಾಡೋದಕ್ಕೆ ಇವರಿಬ್ಬರು ಡಿಸೈಡ್ ಮಾಡಿದ್ದಾರೆ.
ಇನ್ನೇನು ಇವರು ಈಗ ಸುಮಾರು ಒಂಬತ್ತು ಗಂಟೆವರೆಗೂ ಇವರು ಕೆಲಸ ಮಾಡ್ತಾ ಇದ್ದಾರೆ. ಒಂಬತ್ತು ಗಂಟೆವರೆಗೂ ಕೆಲಸ ಮಾಡ್ತಾ ಇದ್ದಾರೆ, ಏನು ಸಮಸ್ಯೆನೇ ಇಲ್ಲ. ಒಂಬತ್ತು ಗಂಟೆ ಆದಮೇಲೆ ಇವಳಿಗೆ ಸ್ವಲ್ಪ ಟೀ ಕುಡಿಬೇಕು ಅನ್ಸುತ್ತೆ. ಆವಾಗ ಇವಳು ಅನಿಲ್ಗೆ ಹೇಳ್ತಾಳೆ, ಸ್ವಲ್ಪ ಟೀ ತೊಗೊಂಬರ್ತೀಯ ಅಂತ. ಸೊ ಅಲ್ಲಿ ಮಷಿನ್ ಕೂಡ ಇತ್ತು ಆಫೀಸ್ನಲ್ಲಿ. ಆಯಿತು ಅಂತ ಇವನು ಹೋಗಿ ಆ ಟೀನ ತೊಗೊಂಬರ್ತಾನೆ. ಎರಡು ಕಪ್ನ ಟೀ ತಂದು ಇವರಿಬ್ರು ಟೀ ಕುಡಿತಾ ಸ್ವಲ್ಪ ರೆಸ್ಟ್ ಮಾಡ್ತಾರೆ. ರೆಸ್ಟ್ ಮಾಡಿ ಒಂದು ಸುಮಾರು ಮತ್ತೆ ಒಂಬತ್ತು ಮೂವತ್ತಕ್ಕೆ ಮತ್ತೆ ತಮ್ಮ ಕೆಲಸನ ಇವರು ಶುರು ಮಾಡ್ತಾರೆ. ಕೆಲಸ ಮಾಡ್ತಾ ಇದ್ದಾರೆ ಮಾಡ್ತಾ ಇದ್ದಾರೆ. ಸುಮಾರು ಹತ್ತು ಗಂಟೆ ಅಚಾನಕ್ಕಾಗಿ ಲೈಟ್ಸ್ ಎಲ್ಲ ಬ್ಲಿಂಕ್ ಆಗೋದಕ್ಕೆ ಪ್ರಾರಂಭ ಆಯಿತು. ಫ್ಲಿಕರ್ ಅಂದರೆ ಲೈಟ್ ಸ್ವಲ್ಪ ಹೋಗೋದು ಬರೋದು, ಸ್ವಲ್ಪ ಡಿಮ್ ಆಗ್ತಾ ಇದೆ, ಪೂರ್ತಿಯಾಗಿ ಲೈಟ್ ಹೋಗ್ತಾ ಇಲ್ಲ. ಅಚಾನಕ್ಕಾಗಿ ಸೆಕೆಂಡ್ಸ್ಗಳಲ್ಲಿ ಲೈಟ್ಸ್ ಹೋಗು ಆನ್ ಆಫ್ ಆನ್ ಆಫ್ ಈ ರೀತಿ ಆಗ್ತಾ ಇತ್ತು. ಅವಾಗ ಮಯೂರಿಗೆ ಸ್ವಲ್ಪ ಇದರಿಂದ ಇರಿಟೇಟ್ ಆಗ್ತಾ ಇತ್ತು. ಅದಕ್ಕೋಸ್ಕರ ಇವಳು ಲೈಟ್ ಏನಾಗಿದೆ ನೋಡ್ಕೊಂಬಾ ಅಂತ ಅನಿಲ್ಗೆ ಕಳಿಸ್ತಾಳೆ. ಅವಾಗ ಅನಿಲ್ ಆಯಿತು ಅಂತ ಇನ್ನೇನು ಹೋಗಬೇಕು ಅಷ್ಟರಲ್ಲಿ ಮಯೂರಿ ಏನಿದ್ದಾಳೋ ಅವಳ ಲ್ಯಾಪ್ಟಾಪ್, ಅವಳ ಕಂಪ್ಯೂಟರ್ ಏನಿತ್ತು ಸ್ಕ್ರೀನ್ ಮೇಲೆ ಕೆಂಪು ಕೆಂಪು ನೀರಿನ ಹನಿ ಬೀಳೋದಕ್ಕೆ ಪ್ರಾರಂಭ ಆಯಿತು. ಅದರಿಂದ ಇವಳಿಗೆ ಸ್ವಲ್ಪ ಆಶ್ಚರ್ಯ ಆಯಿತು, ಏನಿದು ಅಂತ ಕೈಯಿಂದ ನೋಡ್ತಾಳೆ, ಕೆಂಪು ನೀರು ಬೀಳ್ತಾ ಇದೆ. ಮೇಲೆ ನೋಡ್ತಾಳೆ, ಎಲ್ಲಿಂದ ನೀರು ಬೀಳ್ತಾ ಇದೆ ಕೆಂಪು ನೀರು ಅಂತ ನೋಡಿದಾಗ ಮೇಲೆ ಏನೂ ಇಲ್ಲ. ಆದರೆ ಅಚಾನಕ್ಕಾಗಿ ಏನೋ ಒಂದು ವಿಚಿತ್ರವಾದ ಶಬ್ದ ಕೇಳಿಸೋದಕ್ಕೆ ಪ್ರಾರಂಭ ಆಯಿತು. ಏನು ಶಬ್ದ ಕೇಳಿಸ್ತಾ ಅಂತ ಇವಳು ಆ ಕಡೆ ಈ ಕಡೆ ನೋಡ್ತಾಳೆ, ಏನು ಕೇಳಿಸ್ತಾನೆ ಇಲ್ಲ. ಅನಿಲ್ಗೆ ಕೇಳ್ತಾಳೆ, ಏನು ಶಬ್ದ ಬರ್ತಾ ಇದೆ ಅಂತ. ಆಶ್ಚರ್ಯ ಅಂದರೆ ಅನಿಲ್ ಕೂಡ ಅಲ್ಲಿಲ್ಲ. ಯಾಕೆಂದರೆ ಅನಿಲ್ ಹೋಗಿದ್ದಾನೆ ಸ್ವಲ್ಪ ಹೊರಗೆ. ಲೈಟ್ಸ್ಗೆ ಏನಾಗ್ತಾ ಇದೆ, ಯಾಕೆ ಲೈಟ್ ಆನ್ ಆಫ್ ಹಿಂಗೆ ಯಾಕೆ ಆಗ್ತಾ ಇದೆ ಅಂತ ಇವನು ನೋಡೋದಕ್ಕೆ ಹೋಗಿದ್ದ. ಆದರೆ ಮಯೂರಿಗೆ ಏನೋ ಒಂದು ರೀತಿಯ ಆತಂಕ ಕಾಡ್ತಾ ಇಲ್ಲಿ ಏನಾಗ್ತಾ ಇದೆ, ಯಾಕೆಂದ್ರೆ ಕೆಂಪು ನೀರು ಬೀಳ್ತಾ ಇದೆ, ಮೇಲೆ ನೋಡಿದಾಗ ಏನೂ ಇಲ್ಲ, ಹನಿ ಬಿದ್ದಿದ್ದಾದ್ರೂ ಎಲ್ಲಿಂದ? ಇವಳು ಇದೇ ಯೋಚನೆ ಮಾಡಿಕೊಂಡು ಏನಾದರೂ ಇರಲಿ ಅಂತ ತನ್ನ ವರ್ಕ್ನ ಇವಳು ಕಂಟಿನ್ಯೂ ಮಾಡ್ತಾ ಇದ್ದಾಳೆ. ವರ್ಕ್ನ ಕಂಟಿನ್ಯೂ ಮಾಡ್ತಾ ಮಾಡ್ತಾ ಮತ್ತೆ ಹಂಗೆ ಸ್ವಲ್ಪ ವರ್ಕ್ ಏನು ಕಂಪ್ಲೀಟ್ ಆಗಿದೆ, ಆಟೋಮೆಟಿಕ್ ಆಗಿ ಇವಳ ಲ್ಯಾಪ್ಟಾಪ್ ಏನಿತ್ತು ಅದ್ರ ಸ್ಕ್ರೀನ್ ಆಫ್ ಆಯಿತು. ಈಗ ಮಯೂರಿಗೆ ತುಂಬ ಕೋಪ ಬರ್ತಾ ಇತ್ತು. ಯಾಕೆಂದರೆ ಅವಳು ಇಷ್ಟೊಂದು ಕಷ್ಟಪಟ್ಟು ಅವಳು ಕೆಲಸ ಮಾಡ್ತಾ ಇದ್ಲು. ಅಚಾನಕ್ಕಾಗಿ ಲ್ಯಾಪ್ಟಾಪ್ ಆಫ್ ಆದಾಗ ಯಾರಿಗೆ ಕೋಪ ಬರೋದಿಲ್ಲ, ಇವಳಿಗೆ ತುಂಬ ಕೋಪ ಬರ್ತಾ ಇತ್ತು. ಅದನ್ನು ಆನ್ ಮಾಡೋದಕ್ಕೆ ಅವಳು ಟ್ರೈ ಮಾಡ್ತಾ ಇದ್ದಾಳೆ. ಅಚಾನಕ್ಕಾಗಿ ಆ ಲ್ಯಾಪ್ಟಾಪ್ ಸ್ಕ್ರೀನ್ ಆನ್ ಆಯಿತು. ಆನ್ ಆದಾಗ ಅಲ್ಲಿ ಕನ್ನಡದಲ್ಲಿ ಅಥವಾ ಯಾವುದೋ ಒಂದು ಬೇರೆ ಭಾಷೆ ನೋಡೋದಕ್ಕೆ ಕನ್ನಡನೂ ಇರಲಿಲ್ಲ ಅಥವಾ ತೆಲುಗು, ತಮಿಳು, ಇದು ಯಾವ ಭಾಷೆ ಅಂತ ಸರಿಯಾಗಿ ಅರ್ಥ ಆಗ್ತಾ ಇರಲಿಲ್ಲ. ಆದರೆ ಅಲ್ಲಿ ಏನೋ ಒಂದು ಬರೆದಿತ್ತು. ಅದು ಏನು ಬರೆದಿದೆ ಅಂತ ಇವಳು ಸ್ವಲ್ಪ ಓದೋದಕ್ಕೆ ಟ್ರೈ ಮಾಡ್ತಾ ಇದ್ದಾಳೆ. ಅಷ್ಟರಲ್ಲಿ ಒಂದು ಶಬ್ದ ಕೇಳಿಸೋದಕ್ಕೆ ಪ್ರಾರಂಭ ಆಯಿತು. ಏನಂದರೆ, ಇಲ್ಲಿಂದ ಹೊರಟು ಹೋಗು. ಈ ಶಬ್ದ ಕೇಳಿದ ತಕ್ಷಣ ಇವಳಿಗೆ ಮನಸ್ಸಲ್ಲಿ ಭಯ. ಯಾಕೆಂದರೆ ಈಗ ಶಬ್ದ ಏನು ಬಂದಿತ್ತಲ್ಲ, ಇದು ಒಂದು ಲೇಡೀಸ್ ವಾಯ್ಸ್, ಅಂದರೆ ಒಂದು ಹೆಣ್ಣಿನ ಧ್ವನಿ ಇತ್ತು. ಈ ಆಫೀಸ್ನಲ್ಲಿ ಈ ಸದ್ಯದಲ್ಲಿ ಇವಳನ್ನ ಬಿಟ್ಟು ಮತ್ತೆ ಬೇರೆ ಯಾರೂ ಇಲ್ಲ. ಅನಿಲ್ ಮತ್ತು ಇವಳು ಇಬ್ಬರೇ ಇದ್ದಾರೆ. ಇಲ್ಲಿ ಮತ್ತೊಂದು ಫೀಮೇಲ್ ವಾಯ್ಸ್, ಅದು ಎಲ್ಲಿಂದ ಬಂತು? ಆದರೆ ಆ ಫೀಮೇಲ್ ವಾಯ್ಸ್ ನಾರ್ಮಲ್ ಆಗಿರಲಿಲ್ಲ. ಅದು ಒಂದು ರೀತಿ ವಿಚಿತ್ರವಾಗಿ ದುಃಖ ಭರಿತ, ಅದರ ಜೊತೆಗೆ ಒಂದು ಕರ್ಕಶ ಧ್ವನಿಯಿಂದ ಬರ್ತಾ ಇತ್ತು. ಈ ರೀತಿ ಧ್ವನಿ ಬರಬೇಕಾದ್ರೆ ಈಗ ಮತ್ತೆ ಮಯೂರಿಗೆ ಸ್ವಲ್ಪ ಭಯ ಆಗ್ತಾ ಇದೆ. ಇವಳು ಮತ್ತೆ ಕಂಪ್ಯೂಟರ್ ಬಟನ್ಸ್ ಏನಿದೆ, ಸೊ ಸ್ಕ್ರೀನ್ ಮೇಲೆ ಅದು ಏನು ಬರ್ದಿ ಅದು ಹೋಗ್ಬೇಕು ಅಂತ ಇವಳು ಏನೇನೋ ಟ್ರೈ ಮಾಡ್ತಾ ಇದ್ದಾಳೆ. ಅದು ಏನು ಬರ್ದಿತ್ತು ಅದು ಅಲ್ಲಿಂದ ಮಾಯ ಆಯಿತು. ಮತ್ತೆ ವಾಪಸ್ ಇವಳು ಯಾವ ಪ್ರಾಜೆಕ್ಟ್ ಎಲ್ಲಿಗೆ ಸ್ಟಾಪ್ ಮಾಡಿದ್ಲು ಮತ್ತೆ ಅಲ್ಲೇ ಬಂದು ನಿಂತ್ಕೊಂಡು ಮತ್ತೆ ಇವಳು ತನ್ನ ಕೆಲಸನ ಪ್ರಾರಂಭ ಮಾಡ್ತಾ ಇದ್ದಾಳೆ. ಮನಸ್ಸಲ್ಲಿ ಅದೇ ಓಡ್ತಾ ಇದೆ, ಏನು ಶಬ್ದ ಕೇಳಿಸಿತ್ತು ಅದೇ ರಿಪೀಟ್ ರಿಪೀಟ್ ಇವಳ ಕಿವಿಗೆ ಎಕೋ ಆಗ್ತಾ ಇತ್ತು. ಇವಳು ಅದನ್ನೇ ಯೋಚನೆ ಮಾಡ್ತಾ ತನ್ನ ಕೆಲಸನ ಮಾಡ್ತಾ ಇದ್ದಾಳೆ. ಕೆಲಸ ಮಾಡ್ತಾ ಮಾಡ್ತಾ ಅಚಾನಕ್ಕಾಗಿ ಕಂಪ್ಯೂಟರ್ ಸ್ಕ್ರೀನ್ ಮೇಲೆ, ಅಂದರೆ ಇವಳು ಕೆಲಸ ಮಾಡ್ತಿರೋ ಲ್ಯಾಪ್ಟಾಪ್ ಸ್ಕ್ರೀನ್ ಮೇಲೆ ಒಂದು ಆಕೃತಿ ಕಾಣಿಸುತ್ತೆ. ಆ ಆಕೃತಿ ನೋಡೋದಕ್ಕೆ ತುಂಬ ವಿಚಿತ್ರವಾಗಿತ್ತು. ಒಂದು ಹೆಣ್ಣಿನ ರೀತಿ, ಅದು ಒಂದು ರೀತಿ ದುಃಖದಲ್ಲಿ ನೋಡ್ತಾ ಇದೆ. ಆಮೇಲೆ ಅದ್ರ ಕೂದಲುಗಳೆಲ್ಲ ಕಪ್ಪಾಗಿ ಹಾರಾಡ್ತಾ ಇತ್ತು. ತುಂಬ ಕಪ್ಪಾದ ಕೂದಲು ಹಾರಾಡ್ತಾ ಇದೆ. ಅವಳ ಕಣ್ಣುಗಳು ವಿಚಿತ್ರವಾಗಿ ಹೊಳಿತಾ ಇತ್ತು. ಅಂದರೆ ವಿಚಿತ್ರವಾಗಿ ಹೊಳೆಯೋದಂದ್ರೆ ಪೂರ್ತಿಯಾಗಿ ಇಲ್ಲ, ಅದು ಪೂರ್ತಿ ವೈಟ್ ಬಿಳಿ ಬಣ್ಣದಲ್ಲಿ ಕಾಣ್ತಾ ಇತ್ತು. ಈ ರೀತಿ ಕಾಡಿದಾಗ ಇವಳಿಗೆ ಅದನ್ನೇ ಇವಳು ನೋಡ್ತಾಳೆ ನೇರವಾಗಿ. ಅದು ನೋಡಿದಾಗ ಇವಳ ಮನಸ್ಸಲ್ಲಿ ಯಾಕೋ ಒಂದು ರೀತಿ ಭಯ ಕಾಡೋದಕ್ಕೆ ಪ್ರಾರಂಭ ಆಯಿತು. ಅಷ್ಟರಲ್ಲಿ ಮತ್ತೆ ಆ ಲ್ಯಾಪ್ಟಾಪ್ ಸ್ಕ್ರೀನ್ ಮೇಲೆ ಒಂದೊಂದೇ ಹನಿ ಕೆಂಪು ನೀರು ಬೀಳ್ತಾ ಇದೆ. ಏನು ಬೀಳ್ತಾ ಇದೆ ಅಂತ ಇವಳು ಮೇಲೆ ನೋಡ್ತಾಳೆ. ನೋಡಿ ಭಯ ಪಟ್ಕೊಂಡು ಅಲ್ಲೇ ಜೋರಾಗಿ ಕಿರ್ಚ್ಕೋತಾಳೆ. ಆ ಕಿರ್ಚಿರೋ ಶಬ್ದ ಏನಿತ್ತಲ್ಲ ಅದು ಅನಿಲ್ಗೂ ಕೂಡ ಕೇಳಿಸುತ್ತೆ. ಅವನು ಬೇಗ ಬೇಗನೆ ಓಡಿ ಬರ್ತಾನೆ. ಓಡಿ ಬಂದು ಏನಾಯ್ತು ಅಂತ ಇವನು ಭಯದಿಂದಾನೇ ಅವಳ ಕಡೆ ನೋಡ್ತಾ ಇದ್ದಾನೆ. ನೋಡಿದಾಗ ಇವಳು ಮೇಲೆ ಏನು ನೋಡಿದ್ಲು ಅಂತ ಅದನ್ನು ಅವನಿಗೆ ತೋರಿಸ್ಬೇಕು. ಅಷ್ಟರಲ್ಲಿ ಮೇಲೆ ಏನೂ ಇಲ್ಲ, ಎಲ್ಲ ನಾರ್ಮಲ್ ಆಗಿದೆ. ಏನಾಯ್ತು ಮಯೂರಿ ಅಂತ ಕೇಳಿದಾಗ ಅಲ್ಲಿ ಗೋಡೆ ಮೇಲೆ ಯಾರೋ ಇದ್ರು ಅಂತ. ಅದನ್ನು ಕೇಳಿ ಇವನಿಗೆ ಸ್ವಲ್ಪ ನಗು ಬರುತ್ತೆ. ಏನು ಮಯೂರಿ ನೀನು ಗೋಡೆ ಮೇಲೆ ಯಾರು ಇರೋದಕ್ಕೆ ಸಾಧ್ಯ, ಯಾರೋ ಸ್ಪೈಡರ್ ಮ್ಯಾನ್ ಬಂದಿದ್ನಾ ಅಂತ ಈ ರೀತಿ ಕೇಳ್ತಾನೆ. ಅವಾಗ ಇವಳು ಭಯದಿಂದ ಅದು ನೋಡಿರೋ ಏನು ದೃಶ್ಯ ಐತಲ್ಲ ಅದು ತುಂಬ ಭಯಾನಕವಾಗಿತ್ತು. ಅದು ಇವಳಿಗೆ ಮಾತ್ರ ಗೊತ್ತು. ಯಾವುದೋ ಒಂದು ಹೆಣ್ಣಿನ ಆಕೃತಿ ಮೇಲೆ ಇತ್ತು. ಎರಡು ಕಾಲುಗಳನ್ನು ಎರಡು ಕೈಗಳನ್ನು ಅದು ಗೋಡೆಗೆ ಅಂಟಿಸಿ ಅದು ಇವಳನ್ನೇ ನೋಡ್ತಾ ಇತ್ತು. ತಲೆ ಕೂದಲೆಲ್ಲ ಕೆಳಗೆ. ಸೊ ಇವಳನ್ನೇ ಅದು ನೋಡ್ತಾ ಇದೆ. ಸೊ ಈ ರೀತಿಯಾಗಿ ನೋಡಿದಾಗ ಒಬ್ಬರೇ ಆಫೀಸ್ನಲ್ಲಿ ಪೂರ್ತಿಯಾಗಿ ಲೈಟ್ ಕೂಡ ಇಲ್ಲ, ಲೈಟ್ ಫ್ಲಿಕರ್ ಆಗ್ತಾ ಇದೆ, ಲೈಟ್ ಸ್ವಲ್ಪ ಡಿಮ್ ಆಗಿ ಬರ್ತಾ ಇತ್ತು. ಸೊ ಇಂಥ ವಾತಾವರಣದಲ್ಲಿ ಒಬ್ಬರೇ ಇದ್ದಾಗ ಜಸ್ಟ್ ಇಮ್ಯಾಜಿನ್ ಮಾಡ್ಕೊಳ್ಳಿ ಸ್ನೇಹಿತರೆ, ಯಾವ ರೀತಿ ಭಯ ಆಗಿರ್ಬೋದು ಅವಳಿಗೆ ಅಂತ. ಅದನ್ನೇ ಇವಳು ಇವನಿಗೆ ಎಕ್ಸ್ಪ್ಲೇನ್ ಮಾಡೋದಕ್ಕೆ ಟ್ರೈ ಮಾಡ್ತಾ ಇದ್ದಾಳೆ, ಆದರೆ ಇವನು ನಂಬ್ತಾ ಇಲ್ಲ. ಆ ಓಕೆ ಇರಲಿ, ಟೆನ್ಷನ್ ಮಾಡ್ಕೋಬೇಡ ಅಂತ ಮತ್ತೆ ಕೆಲಸ ಕಂಟಿನ್ಯೂ ಮಾಡೋದಕ್ಕೆ ಇವರು ಪ್ರಾರಂಭ ಮಾಡ್ತಾರೆ. ಈ ಕೆಲಸ ಕಂಟಿನ್ಯೂ ಮಾಡೋದಕ್ಕೆ ಇವ್ರೇನು ಮಾಡಿದ್ದಾರೆ, ಒಂದು ಐದು ನಿಮಿಷ ಆಗಿರ್ಬೋದು, ಒಂದು ಹತ್ತು ನಿಮಿಷ. ಅಷ್ಟರಲ್ಲಿ ವಾಶ್ರೂಮ್ನಿಂದ ನೀರಿನ ಹನಿ ಬೀಳೋದಕ್ಕೆ ಪ್ರಾರಂಭ ಆಯಿತು. ಅದು ಒಂದೊಂದೇ ಹನಿ ಬೀಳ್ತಾ ಇದೆ. ಒಂದೊಂದು ಹನಿ ಬೀಳ್ಬೇಕಾದ್ರೂ ಕೂಡ ಇವಳಿಗೆ ಸ್ವಲ್ಪ ಡಿಸ್ಟರ್ಬೆನ್ಸ್ ಆಗ್ತಾ ಇತ್ತು. ಯಾಕೆಂದ್ರೆ ಹನಿ ಏನು ಬೀಳ್ತಾ ಇದ್ದಿಲ್ಲ, ಅದು ಸೌಂಡ್ ಏನು ಬರ್ತಾ ಇತ್ತು ಅದು ಸ್ವಲ್ಪ ಜೋರಾಗಿ ಬರ್ತಾ ಇತ್ತು. ಒಂದೊಂದೇ ಹನಿ ಬೀಳ್ತಾ ಇದೆ. ಇವಳಿಗೆ ಸ್ವಲ್ಪ ಮೊದಲೇ ಈಗ ಸ್ವಲ್ಪ ಭಯ ಪಟ್ಟಿದ್ದಾಳೆ. ಈ ಶಬ್ದ ಕೇಳಿದಾಗ ಇವಳಿಗೆ ಮತ್ತಷ್ಟು ಇರಿಟೇಟ್ ಆಗ್ತಾ ಇತ್ತು. ಆಮೇಲೆ ಆ ಶಬ್ದ ಬರ್ತಾ ಇದೆ ಬರ್ತಾ ಇದೆ, ಅಚಾನಕ್ಕಾಗಿ ಆ ಶಬ್ದ ನೀರಿನ ಹನಿ ಬೀಳೋ ಶಬ್ದ ಹೋಗಿ ನೀರು ಬೀಳ್ತಾ ಇದೆ. ಸ್ಪೀಡಾಗಿ ಯಾವ ರೀತಿ ನೀರು ಬೀಳುತ್ತೋ ಆ ರೀತಿ ನೀರು ಬೀಳೋ ಶಬ್ದ ಬರೋದಕ್ಕೆ ಪ್ರಾರಂಭ ಆಯಿತು.
ಆ ಶಬ್ದ ಕೇಳಿ ಮತ್ತಷ್ಟು ಇವಳಿಗೆ ಇರಿಟೇಟ್ ಆಗ್ತಾ ಇತ್ತು. ಏನಾಗ್ತಾ ಇದೆ ಅಂತ ಇವಳು ಆ ವಾಶ್ರೂಮ್ ಕಡೆ ಇವಳು ಹೋಗ್ತಾಳೆ. ಹೋದಾಗ ಅಲ್ಲಿ ನೋಡುವಂಥ ದೃಶ್ಯ ಇತ್ತಲ್ಲ, ಅದಂತೂ ಮೊದಲು ನೋಡಿರೋ ದೃಶ್ಯಕ್ಕಿಂತ ಮತ್ತಷ್ಟು ಭಯಾನಕವಾಗಿತ್ತು. ಯಾಕೆಂದ್ರೆ ಇವಳು ವಾಶ್ರೂಮ್ಗೆ ಹತ್ರ ಏನು ಹೋಗ್ತಾಳೋ ಅಲ್ಲಿಂದ ಏನು ನೀರು ಬೀಳ್ತಾ ಇತ್ತು, ಅಲ್ಲಿ ಮುಂದೆ ಒಂದು ಮಿರರ್, ಮಿರರ್ನಲ್ಲಿ ಕಾಣುವ ಆಕೃತಿ ಅದಂತೂ ಮೊದಲು ನೋಡಿರೋ ಆಕೃತಿಗಿಂತ ತುಂಬ ಭಯಾನಕವಾಗಿತ್ತು. ಯಾಕೆಂದ್ರೆ ಮೊದಲು ನೋಡಿರೋ ಆಕೃತಿ ಸ್ವಲ್ಪ ದೂರ ಮೇಲೆ ಇದ್ದಾಗ ಇದು ಕನ್ನಡಿಯಲ್ಲಿ ಮುಂದೆ ಕಾಣ್ತಾ ಇದೆ, ಅದೇ ಆಕೃತಿ, ಅದೇ ಫೇಸ್. ಅದು ನೋಡಿದಾಗ ಇವಳಿಗೆ ಮತ್ತಷ್ಟು ಭಯ ಆಯಿತು. ಆಮೇಲೆ ಆ ನೀರೇನು ಬೀಳ್ತಾ ಇತ್ತಲ್ಲ, ಆ ನೀರು ಸಾಮಾನ್ಯವಾದ ನೀರಲ್ಲ, ಅದು ಪೂರ್ತಿಯಾಗಿ ಕೆಂಪು ನೀರು ಜೋರಾಗಿ ಹರಿದು ಬೀಳ್ತಾ ಇತ್ತು. ಈಗಂತೂ ಇವಳಿಗೆ ಕೈ ಕಾಲೆಲ್ಲ ನಡಕ. ಇವಳು ಅಲ್ಲಿಂದ ಓಡ್ ಹೋಗ್ಬೇಕು ಅಂತ ಅವಳು ಅಲ್ಲಿಂದ ಮತ್ತೆ ಜೋರಾಗಿ ಕಿರ್ಚ್ಕೊಂಡು ಅಲ್ಲಿಂದ ಓಡ್ ಹೋಗ್ತಾಳೆ. ಇನ್ನೇನು ಅವಳು ಓಡ್ ಹೋಗ್ತಾಳೆ, ಅಷ್ಟರಲ್ಲಿ ಅನಿಲ್ ಮತ್ತೆ ಬರ್ತಾನೆ. ಏನಾಯ್ತು? ಆವಾಗ ಮಯೂರಿ ನಡೆದಿರೋ ಎಲ್ಲ ಘಟನೆನ ಹೇಳ್ತಾಳೆ. ಆಮೇಲೆ ತುಂಬ ಸೀರಿಯಸ್ ಟೋನಲ್ಲಿ ಅಳ್ತಾ ಹೇಳ್ತಾಳೆ, ಪ್ಲೀಸ್ ಅನಿಲ್, ನಾವು ಇಲ್ಲಿಂದ ಹೊರಟೋಗೋಣ, ಯಾಕೋ ನಂಗೆ ಇಲ್ಲಿ ಸರಿ ಕಾಣ್ತಾ ಇಲ್ಲ, ಇಲ್ಲಿ ಏನೂ ಸರಿ ಇಲ್ಲ ನನಗೆ ಅನ್ನಿಸ್ತಾ ಇದೆ, ಪ್ಲೀಸ್ ಇಲ್ಲಿಂದ ಹೊರಟೋಗೋಣ, ಬಾಸ್ಗೆ ನಾಳೆ ನಾನೇ ಉತ್ತರ ಕೊಡ್ತೀನಿ, ಅದು ಏನೇ ಆದರೂ ಕೂಡ ನಾನೇ ಫೇಸ್ ಮಾಡ್ತೀನಿ, ಆದರೆ ನನಗೆ ಯಾಕೋ ಇಲ್ಲಿ ಇರೋದಕ್ಕೆ ಮನಸ್ಸೇ ಆಗ್ತಾಯಿಲ್ಲ, ತುಂಬ ಭಯ ಆಗ್ತಾ ಇದೆ. ಈ ಹೇಳಿದಾಗ ಅನಿಲ್ಗೆ ನಗು ಬರುತ್ತೆ ಅವನಿಗೆ. ಏನು ಮಯೂರಿ, ನೀನು ಚಿಕ್ಕ ಮಗು ಥರ ಆಡ್ತಾ ಇದೆಯಾ, ಹಂಗೇನು ಇಲ್ಲ, ರಿಲ್ಯಾಕ್ಸ್ ಆಗೋ, ಕೆಲಸ ಇನ್ನೇನು ಒಂದು ಟೂ ಅವರ್ಸಲ್ಲಿ ನಮ್ಮ ಕೆಲಸ ಮುಗಿಯುತ್ತೆ, ಆಮೇಲೆ ನಾವು ಇಬ್ಬರು ಮನೆಗೆ ಹೋಗೋಣ. ಆಮೇಲೆ ಇದ್ರ ಜೊತೆಗೆ ಬಾಸ್ ಏನಿದ್ದಾರೆ ಅವ್ರ ಕಾರ್ ಕೀನ ನನ್ನ ಕಡೆನೇ ಕೊಟ್ಟಿದ್ದಾರೆ, ನಾನು ನಿನಗೆ ಮನೆಗೆ ಡ್ರಾಪ್ ಮಾಡಿ ಆಮೇಲೆ ನಾನು ಮನೆಗೆ ಹೋಗ್ತೀನಿ ಅಂತ ಹೇಳ್ತಾನೆ. ಅವಾಗ ಇವಳು ಭಯದಿಂದಾನೆ, ಇವಳಿಗೆ ಮನಸ್ಸೇ ಇರೋದಿಲ್ಲ ಇಲ್ಲಿ ಕೆಲಸ ಮಾಡೋದಕ್ಕೆ, ಆದರೂ ಕೂಡ ಇವಳು ಆಯಿತು ಅಂತ ಒಪ್ಕೋತಾಳೆ. ಭಯದಿಂದ ಇವಳು ನಡಕ್ತಾ ನಡಕ್ತಾ ಮತ್ತೆ ವಾಪಸ್ ತನ್ನ ಲ್ಯಾಪ್ಟಾಪ್ ಮುಂದೆ ಕೂತ್ಕೋತಾಳೆ. ಕೂತ್ಕೊಂಡು ಸುಮಾರು ಒಂದು ಐದು ನಿಮಿಷ ಆಗಿರ್ಬೋದು ಅಷ್ಟೇ, ಯಾರು ಅಳ್ತಾ ಇರೋ ಶಬ್ದ ಕೇಳಿಸುತ್ತೆ. ತುಂಬ ದುಃಖದಿಂದ ಬಿಕ್ಕಿ ಬಿಕ್ಕಿ ಅಳ್ತಾ ಇದ್ರು. ಅಳೋ ಶಬ್ದ ತುಂಬ ಕ್ಲಿಯರ್ ಆಗಿ ಸ್ಪಷ್ಟವಾಗಿ ಕೇಳಿಸ್ತಾ ಇತ್ತು. ಯಾಕೆ ಅಂದರೆ ಈಗ ಆಫೀಸ್ನಲ್ಲಿ ನೈಟ್ ಟೈಮ್ನಲ್ಲಿ ಪಿನ್ ಡ್ರಾಪ್ ಸೈಲೆನ್ಸ್. ಈ ಸಮಯದಲ್ಲಿ ಅಳೋ ಶಬ್ದ ಇವರಿಗೆ ಕ್ಲಿಯರ್ ಆಗಿ ಕೇಳಿಸ್ತಾ ಇತ್ತು. ಯಾರು ಅಳ್ತಾ ಇದ್ದಾರೆ ಅಂತ ಅನಿಲ್ ಆ ಕಡೆ ಈ ಕಡೆ ನೋಡ್ತಾನೆ. ಯಾವ ಕಡೆ ಶಬ್ದ ಬರ್ತಾ ಇತ್ತೋ ಆ ಕಡೆ ನೀನು ಕಣ್ಣಾಸಿ ನೋಡ್ತಾ ಇದ್ದ. ಆದರೆ ಅನಿಲ್ಗೆ ಮತ್ತೊಂದು ಆಶ್ಚರ್ಯ ಏನಂದರೆ, ಇಲ್ಲಿ ಲೇಡೀಸ್ ಅಂದರೆ ಇಲ್ಲಿ ಫೀಮೇಲ್ ವ್ಯಕ್ತಿ ಒಬ್ಬಳೇ ಇದ್ದಾಳೆ, ಮಯೂರಿ. ಇವಳನ್ನ ಬಿಟ್ಟು ಮತ್ತೆ ಇಲ್ಲಿ ಯಾರೂ ಇಲ್ಲ. ಆಮೇಲೆ ಇಲ್ಲಿ ಆಫೀಸ್ನಲ್ಲಿ ಈಗ ಇಬ್ಬರೇ ಇದ್ದಾರೆ. ಈ ಪ್ರಾಜೆಕ್ಟ್ ವರ್ಕ್ನ ಇವತ್ತು ಕಂಪ್ಲೀಟ್ ಮಾಡಬೇಕು ಅಂತ ಇವರು ಆಫೀಸ್ನಲ್ಲೇ ಕೆಲಸ ಮಾಡ್ತಾ ಇದ್ದಾರೆ. ಹಾಗಾದರೆ ಈ ಮೂರನೇ ವ್ಯಕ್ತಿ ಯಾರು? ಮೂರನೇ ವ್ಯಕ್ತಿ ಯಾರಾದರೂ ಇದ್ರೂ ಕೂಡ ಅವ್ರು ಯಾಕೆ ಅಳಬೇಕು? ಇದೇ ಇವನ ಮನಸ್ಸಲ್ಲಿ ಓಡ್ತಾ ಇತ್ತು. ಇವನು ಯಾವ ಕಡೆ ಶಬ್ದ ಬರ್ತಾ ಇತ್ತೋ ಆ ಕಡೆ ಒಂದೊಂದೇ ಹೆಜ್ಜೆ ಇಟ್ಟು ಇವನು ಮುಂದೆ ಹೋಗ್ತಾನೆ. ಮುಂದೆ ಹೋಗ್ಬೇಕಾದ್ರೆ ಮಯೂರಿ ಅವನನ್ನು ತಡಿತಾಳೆ, ಬೇಡ ಅಲ್ಲಿ ಹೋಗಬೇಡ ಅಂತ. ಅವಾಗ ಇವನು don't worry, ಯಾರು ಇಲ್ಲಿ ಪ್ರ್ಯಾಂಕ್ ಮಾಡ್ತಾ ಇದ್ದಾರೆ ನಾನು ನೋಡ್ಕೊಂಡ್ ಬರ್ತೀನಿ, ಯಾರು ನಮ್ಮ ಆಫೀಸ್ದವರೇ ಇರ್ಬೋದು, ಅವರೇ ಪ್ರ್ಯಾಂಕ್ ಮಾಡ್ತಾ ಇದ್ದಾರೆ ಅಂತ ಹೇಳಿದಾಗ ಮಯೂರಿಗೆ ಇದು ಗೊತ್ತಿತ್ತು, ಇದು ಪ್ರ್ಯಾಂಕ್ ಅಲ್ಲ, ಇದು ನಿಜಾನೇ ಅಂತ. ಯಾಕೆಂದರೆ ಕೆಂಪು ನೀರು ಬೀಳೋದು ಪ್ರ್ಯಾಂಕ್ ಆಗಿರ್ಬೋದು, ಮಿರರ್ನಲ್ಲಿ ಕಾಣಿಸೋದು ಅಥವಾ ಗೋಡೆ ಮೇಲೆ ಒಂದು ರೀತಿ ಹಲ್ಲಿ ರೀತಿ, ಒಂದು ಹಲ್ಲಿ ಯಾವ ರೀತಿ ಅಂಟ್ಕೊಳುತ್ತೋ ಆ ರೀತಿ ಅಂಟ್ಕೊಂಡು ಒಂದು ವ್ಯಕ್ತಿ, ಒಂದು ಹೆಣ್ಣಿನ ಆಕೃತಿ ಅದು ಗೋಡೆ ಮೇಲೆ ಇರೋದಂದ್ರೆ ಅದು ಪ್ರ್ಯಾಂಕ್ ಆಗಿರೋದಕ್ಕೆ ಸಾಧ್ಯನೇ ಇರಲಿಲ್ಲ.
ಆದರೆ ಇವಳು ಎಷ್ಟೇ ಹೇಳೋದಕ್ಕೆ ಟ್ರೈ ಮಾಡಿದ್ರು ಅನಿಲ್ಗೆ ನಂಬೋದಕ್ಕೆ ಆಗ್ತಾನೇ ಇಲ್ಲ. ಅವಾಗ ಇವನು ಹಾಗೆ ನಿಧಾನವಾಗಿ ಒಂದೊಂದೇ ಹೆಜ್ಜೆ ಇಟ್ಕೊಂಡು ಮುಂದೆ ಹೋಗ್ತಾನೆ. ಮುಂದೆ ಹೋಗ್ಬೇಕಾದ್ರೆ ಮಯೂರಿಗೂ ಇಲ್ಲಿ ಕೂತ್ಕೊಳ್ಳೋಕೆ ಇವಳಿಗೆ ಭಯ ಆಗ್ತಾ ಇದೆ. ಇವಳು ಕೂಡ ಅವನ ಹಿಂದಿಂದಾನೇ ಹೋಗ್ತಾ ಇದ್ದಾಳೆ. ಎಲ್ಲ ಶಾಂತವಾದ ವಾತಾವರಣ. ಹಾಗೆ ಮುಂದೆ ಹೋಗ್ತಾ ಹೋಗ್ತಾ ಅಲ್ಲಿ ಒಂದು ಚೇರ್ ಇರುತ್ತೆ. ಚೇರ್ ಮೇಲೆ ಇವಳು ಕೂತ್ಕೋತಾಳೆ. ಕೂತ್ಕೊಂಡಿದ್ದೇ ತಡ, ಯಾರೋ ಇವಳ ಕಾಲನ್ನ ಎಳ್ದಂಗೆ ಇವಳಿಗೆ ಫೀಲ್ ಆಗುತ್ತೆ. ಇವಳು ಕೆಳಗೆ ನೋಡ್ತಾಳೆ, ಯಾವುದೋ ಒಂದು ಬಿಳಿ ಬಣ್ಣದ ಕೈ ಇವಳ ಕಾಲುಗಳನ್ನೇ ಎಳಿತಾ ಇದೆ. ಇವಳು ಅದನ್ನು ನೋಡಿ ಭಯದಿಂದ ಎದ್ದು ನಿಂತ್ಕೋತಾಳೆ. ಎದ್ದು ನಿಂತ್ಕೊಂಡು ಮತ್ತೆ ಮುಂದೆ ಹೋಗ್ತಾ ಇದ್ದಾಳೆ. ಮುಂದೆ ಹೋಗ್ತಾ ಹೋಗ್ತಾ ಅಚಾನಕ್ಕಾಗಿ ಒಂದು ಡಾರ್ಕ್ ರೂಮ್ನಲ್ಲಿ ಹೋಗ್ತಾರೆ. ಡಾರ್ಕ್ ರೂಮ್ನಲ್ಲಿ ಹೋದಾಗ ಅಲ್ಲಿ ಒಂದು ಸ್ಕ್ರೀನ್ ಇರುತ್ತೆ, ಒಂದು ದೊಡ್ಡ ಸ್ಕ್ರೀನ್, ಪ್ರಾಜೆಕ್ಟ್ ರೀತಿ ಒಂದು ದೊಡ್ಡ ಸ್ಕ್ರೀನ್ ಇರುತ್ತೆ. ಆ ಸ್ಕ್ರೀನ್ ಮೇಲೆ ಒಂದು ಹೆಣ್ಣಿನ ಆಕೃತಿ, ಒಂದು ಹೆಣ್ಣಿನ ಚಿತ್ರ. ಅದರ ಕತ್ತೇನಿತ್ತಲ್ಲ ಅದು ಸ್ವಲ್ಪ ಟರ್ನ್ ಆಗಿತ್ತು. ಕಣ್ಣೆಲ್ಲ ವೈಟ್ ಕಲರ್ ಕಾಣ್ತಾ ಇತ್ತು, ಅಂದ್ರೆ ಬಿಳಿ ಬಣ್ಣದಲ್ಲಿ ಕಣ್ಣು ಕಾಣ್ತಾ ಇದೆ. ಆಮೇಲೆ ಅಚಾನಕ್ಕಾಗಿ ಆ ಸ್ಕ್ರೀನ್ ಮುಂದೆ ಮತ್ತೊಂದು ಆಕೃತಿ ಪ್ರತ್ಯಕ್ಷ ಆಯಿತು. ಅದರ ಕಣ್ಣುಗಳು ಲೈಟ್ ತರ ಹೊಳಿತಾ ಇತ್ತು. ಅದನ್ನ ನೋಡಿ ಈಗ ಇವರಿಬ್ರು ತುಂಬಾ ಶಾಕ್ ಆಗ್ತಾರೆ. ಅಲ್ಲಿಂದ ಇವರಿಬ್ರು ಓಡೋಗ್ತಾರೆ. ಅಟ್ ಎ ಟೈಮ್ ಇಬ್ರು ಒಂದೇ ಸತಿ ಇವರು ಅಲ್ಲಿಂದ ಓಡಿ ಹೋದಾಗ ಆ ಆಕೃತಿ ಏನಿತ್ತು ಅದು ಕೂಡ ಇವ್ರ ಹಿಂದಿಂದಾನೇ ಬರ್ತಾ ಇದೆ. ಆದ್ರೆ ಅನಿಲ್ ಅವನು ಎಲ್ಲಿ ಹೋದ್ನೋ, ಇಲ್ಲಿ ಮಯೂರಿ ಎಲ್ಲಿ ಹೋದ್ನೋ, ಅವರಿಬ್ರು ಕನ್ಫ್ಯೂಷನ್. ಯಾಕೆಂದ್ರೆ ಇವ್ರು ಓಡಿದ್ದು ಒಂದೇ ಸತಿ ಆದ್ರೂ ಕೂಡ ಹೋಗಿರೋ ದಾರಿ ಏನಿತ್ತಲ್ಲ ಅದು ಬೇರೆ ಬೇರೆನೇ ಇತ್ತು. ಇದರಿಂದ ಈಗ ಇವರಿಬ್ಬರಿಗೂ ಭಯ ಜಾಸ್ತಿನೇ ಕಾಡ್ತಾ ಇತ್ತು. ಯಾಕೆಂದ್ರೆ ಅಂತ ಕತ್ಲೆಯಲ್ಲಿ ಇವರು ಆ ದೃಶ್ಯನ ನೋಡಿದ್ರು. ಹಂಗೆ ಅನಿಲ್ ಓಡಿ ಹೋಗ್ತಾ ಇದ್ದಾನೆ. ಓಡಿ ಹೋಗ್ಬೇಕಾದ್ರೆ ಮುಂದೆ ಸ್ವಲ್ಪ ಸ್ವಲ್ಪ ಹೊಗೆ ರೀತಿ ಕಾಣ್ತಾ ಇತ್ತು. ಆ ಹೊಗೆಯಿಂದ ಮೂರು ಆಕೃತಿಗಳು ಅದರ ಕಣ್ಣುಗಳು ಹೊಳಿತಾ ಇತ್ತು. ಇದರಿಂದ ಅನಿಲ್ಗೆ ಮತ್ತಷ್ಟು ಭಯ ಆಯಿತು. ಇನ್ನು ಅಲ್ಲಿಂದ ಮತ್ತೆ ಓಡಿ ಹೋಗ್ತಾನೆ. ಅನಿಲ್ ಓಡಿ ಹೋಗ್ಬೇಕಾದ್ರೆ ಇವನ ಮನಸ್ಸಲ್ಲಿ ಈಗ ಮಯೂರಿಯ ಚಿಂತೆ ಕಾಡ್ತಾ ಇತ್ತು, ಮಯೂರಿ ಎಲ್ಲಿ ಹೋದ್ಲು ಅಂತ. ಈಗ ಮಯೂರಿಗೆ ಅನಿಲ್ ಎಲ್ಲಿ ಹೋದ, ಅವನಿದ್ರೆ ಸ್ವಲ್ಪ ಧೈರ್ಯ ಬರುತ್ತೆ ಅಂತ ಇವಳು ಕೂಡ ಅವನನ್ನೇ ಹುಡುಕ್ತಾ ಇತ್ತು. ಆದ್ರೆ ಇವರು ಇಬ್ರು ಹುಡುಕ್ತಾ ಹುಡುಕ್ತಾ ಹೋಗ್ತಾ ಇದ್ದಾರೆ. ಆದ್ರೆ ಪ್ರತಿಯೊಂದು ರೂಮ್ನಲ್ಲಿ ಒಂದೊಂದು ರೀತಿ ವಿಚಿತ್ರವಾದ ದೃಶ್ಯ ಕಾಣ್ತಾ ಇತ್ತು. ಒಂದು ರೂಮಿನಲ್ಲಿ ಕೆಂಪು ನೀರು ಹರಿತಾ ಇದ್ರೆ ಇನ್ನೊಂದು ರೂಮಿನಲ್ಲಿ ಪೂರ್ತಿಯಾಗಿ ಕೂದಲುಗಳು ಹರಿದು ಬೀಳ್ತಿತ್ತು. ಮತ್ತೊಂದು ರೂಮಿನಲ್ಲಿ ಸ್ಕೆಲಿಟನ್ ಕಾಣ್ತಾ ಇತ್ತು. ಇದೇ ರೀತಿ ವಿಚಿತ್ರ ವಿಚಿತ್ರ ಆಕೃತಿಗಳು, ವಿಚಿತ್ರವಾದ ವಸ್ತುಗಳು ಅಲ್ಲಿ ಕಾಣ್ಬೇಕಾದ್ರೆ ಯಾರಿಗೆ ಭಯ ಆಗೋದಿಲ್ಲ. ಇಂಥ ಸಮಯದಲ್ಲಂತೂ ಎಂಥವರೇ ಇದ್ರೂ ಕೂಡ ಭಯ ಆಗೇ ಆಗುತ್ತೆ ಸ್ನೇಹಿತರೆ. ಸೊ ಇವರಿಬ್ಬರಿಗೂ ತುಂಬಾ ಭಯ ಆಗಿತ್ತು. ಇವರು ಅಲ್ಲಿಂದ ಓಡಿ ಹೋಗ್ತಾ ಇದ್ದಾರೆ. ಅಚಾನಕಿಗೆ ಮುಂದೆ ಹೋಗ್ಬೇಕಾದ್ರೆ ಒಂದೇ ಜಾಗದಲ್ಲಿ ಇವರಿಬ್ರು ಮೀಟ್ ಆಗ್ತಾರೆ. ಸೊ ಈಗ ಇವರಿಬ್ರು ಬೇರೆ ಬೇರೆ ರೂಟ್ನಲ್ಲಿ ಓಡಿ ಹೋಗ್ತಾ ಇದ್ರು, ಈಗ ಒಂದೇ ಜಾಗದಲ್ಲಿ ಬಂದು ಮೀಟ್ ಆಗಿದ್ದಾರೆ. ಅವಾಗ ಮಯೂರಿ ಹೇಳ್ತಾಳೆ, ಅನಿಲ್ ಈಗಲಾದ್ರೂ ಗೊತ್ತಾಯ್ತಾ ನಾನು ಹೇಳೋದು ಸತ್ಯ ಅಂತ? ಅವಾಗ ಇವನು ಅನಿಲ್ ಕೂಡ ಭಯದಿಂದ ಹಾ ಗೊತ್ತಾಯ್ತು, ಸಾರಿ ಅಂತ ಹೇಳ್ತಾನೆ. ಈಗ ಅಲ್ಲಿಂದ ಇವ್ರು ತಪ್ಸ್ಕೊಂಡು ಹೋಗೋದಕ್ಕೆ ಯಾವುದಾದ್ರೂ ಒಂದು ದಾರಿನ ಹುಡುಕ್ತಾ ಇದ್ರು. ಅಚಾನಕ್ಕಾಗಿ ಇವರ ಮುಂದೆ ಒಂದು ಲಿಫ್ಟ್ ಇತ್ತು. ಆ ಲಿಫ್ಟ್ ಡೋರ್ ಓಪನ್.
ಆದರೆ ಆ ಲಿಫ್ಟ್ನಲ್ಲಿ ಇದ್ದಂಥ ವ್ಯಕ್ತಿ ಅಥವಾ ಆಕೃತಿ ಅಥವಾ ದೆವ್ವ, ಪಿಸಾಚಿ, ಭೂತ, ಗಾಳಿ ಏನನ್ಬೋದು ನೀವೇ ಕಮೆಂಟ್ ಮುಖಾಂತರ ತಿಳಿಸಿ. ಯಾಕೆಂದರೆ ಅದು ನೋಡೋದಕ್ಕೆ ಅಷ್ಟೊಂದು ಭಯಾನಕವಾಗಿತ್ತು. ಅದು ನಿಧಾನವಾಗಿ ಇವ್ರ ಕಡೆಯೇ ನೋಡ್ತಾ ಅಳ್ತಾ ಇದೆ, ಆಮೇಲೆ ಸ್ಮೈಲ್ ಮಾಡ್ತಾ ಇತ್ತು. ಕಣ್ಣುಗಳಿಂದ ಕೆಂಪು ನೀರು, ಲಿಫ್ಟ್ನಲ್ಲೆಲ್ಲ ಕೆಂಪು ನೀರಿನ ಕೈ ಗುರುತುಗಳು. ಈಗಂತೂ ಇವರಿಬ್ರು ತುಂಬ ಜೋರಾಗಿ ಕಿರ್ಚ್ಕೋತಾರೆ. ಆದರೆ ಆಕೃತಿ ನಿಧಾನವಾಗಿ ನಿಧಾನವಾಗಿ ಇವ್ರ ಹತ್ರನೇ ಬರ್ತಾ ಇದೆ. ಕೈಗಳನ್ನು ನೆಲಕ್ಕೆ ತಾಗಿ, ಕಾಲು ಮೊಣಕಾಲು ನೆಲಕ್ಕೆ ತಾಗಿಸ್ಕೊಂಡು ನಿಧಾನವಾಗಿ ಒಂದು ರೀತಿ ಪ್ರಾಣಿ ರೀತಿ ನಿಧಾನವಾಗಿ ಇವ್ರ ಹತ್ರನೇ ಬರ್ತಾ ಇದೆ. ಸೊ ಇವರಿಬ್ಬರಿಗೂ ಈಗ ತುಂಬ ಭಯ ಆಗ್ತದೆ. ಹಿಂದೆ ನೋಡಿದಾಗ ತಪ್ಪಿಸಿ ಹೋಗೋದಕ್ಕೆ ಯಾವ ದಾರಿನೂ ಇಲ್ಲ. ಮುಂದೆ ನೋಡಬೇಕಾದ್ರೂ ಕೂಡ ಈಗ ಮುಂದೆ ಇಂಥ ಭಯಾನಕ ಆಕೃತಿ, ಇನ್ನು ಏನು ಮಾಡಬೇಕು ಅಂತ ಇವ್ರಿಬ್ಬರಿಗೂ ಅರ್ಥ ಆಗದೇನೆ ಇವ್ರ ಪಕ್ಕದಿಂದ ಮತ್ತೆ ಓಡಿ ಹೋಗೋದಕ್ಕೆ ಟ್ರೈ ಮಾಡ್ತಾರೆ. ಯಾಕೆಂದ್ರೆ ಇವ್ರ ಹತ್ರ ಈಗ ಇದನ್ನ ಬಿಟ್ಟರೆ ಬೇರೆ ಆಪ್ಷನ್ನೇ ಇಲ್ಲ. ಒಂದು ತಪ್ಸ್ಕೊಂಡು ಹೋಗೋದಕ್ಕೆ ಟ್ರೈ ಮಾಡಬೇಕು, ಇಲ್ಲ ಅಂದರೆ ಇದೇ ಆಕೃತಿ ಮುಂದೆ ನಿಂತ್ಕೊಂಡು ಇವರ ದೇಹನ ಇವರು ತ್ಯಾಗ ಮಾಡಬೇಕು. ಇಷ್ಟೊಂದು ಭಯಾನಕ ವಾತಾವರಣ ಇತ್ತು. ಅಲ್ಲಿಂದ ಇವರು ತಪ್ಪಿಸ್ಕೊಂಡು ಹೋಗ್ತಾ ಇದ್ದಾರೆ. ಮುಂದೆ ಹೋಗ್ಬೇಕಾದ್ರೆ ಸ್ಟೆಪ್ಸ್, ಆ ಸ್ಟೆಪ್ಸಿಂದ ಇವರು ಇಳಿತಾ ಇದ್ದಾರೆ. ಇಳಿಬೇಕಾದ್ರೆ ಅಕ್ಕಪಕ್ಕದಲ್ಲಿ ಇರೋ ಲೈಟ್ಸ್ ಎಲ್ಲ ಒಂದೊಂದೇ ಆಗಿ ಹೊಡಿತಾ ಇತ್ತು. ಅದು ಬ್ಲಾಸ್ಟ್ ಆಗೋ ರೀತಿ ಕಾಣ್ತಾ ಇತ್ತು. ಆಮೇಲೆ ಇವರು ಭಯದಿಂದ ಆ ಕಡೆ ಈ ಕಡೆ ನೋಡ್ಕೊಂಡು ಹಿಂದೆ ನೋಡ್ತಾರೆ. ಆ ಆಕೃತಿ ಇವ್ರಕ್ಕಿಂತ ಸ್ಪೀಡಾಗಿ ಅದು ಹಿಂದಿಂದಾನೇ ಅಟ್ಟಿಸ್ಕೊಂಡು ಬರ್ತಾ ಇತ್ತು. ಈಗಂತೂ ಇವರಿಗೆ ತುಂಬಾ ಭಯ ಆಗ್ತಾ ಇತ್ತು. ಇವ್ರು ಏನು ಕಿರಿಸ್ತಾ ಇದ್ದಾರೋ. ಆ ಶಬ್ದ ಸೆಕ್ಯೂರಿಟಿ ರೂಮ್ವರೆಗೂ ಹೋಯಿತು. ಸೆಕ್ಯೂರಿಟಿ ರೂಮ್ ಏನಿದೆ ಇವ್ರ ಆಫೀಸಿಂದ ಸ್ವಲ್ಪ ಮುಂದೆ ಇತ್ತು, ಆಫೀಸ್ ಒಳಗೆ ಇಲ್ಲ. ಆದರೂ ಕೂಡ ಇವನು ಇಲ್ಲಿ ನೈಟ್ ಶಿಫ್ಟ್ನಲ್ಲಿ ಕೆಲಸ ಮಾಡಬೇಕಾದ್ರೆ ಸ್ವಲ್ಪ ಎಣ್ಣೆ ಹಾಕಿ ಕೆಲಸ ಮಾಡ್ತಾ ಇದ್ದ. ಯಾಕೆಂದ್ರೆ ಇಲ್ಲಿ ಇವನು ಹಲವಾರು ಬಾರಿ ವಿಚಿತ್ರ ಭಯಾನಕ ಶಬ್ದನ ಕೇಳಿದ. ಅದಕ್ಕೋಸ್ಕರ ಇವನು ಇಲ್ಲಿ ನೈಟಲ್ಲಿ ಕೆಲಸ ಮಾಡಬೇಕಾದ್ರೆ ಸ್ವಲ್ಪ ಎಣ್ಣೆ ತಗೊಂಡು ಇವನು ಕೆಲಸ ಮಾಡ್ತಾ ಇದ್ದ. ಆದರೆ ಇವರ ಶಬ್ದ ಕೇಳಿ ಈಗ ಸೆಕ್ಯೂರಿಟಿಗೆ ಎಚ್ಚರ ಆಗಿತ್ತು. ಇವನು ಏನಾಯ್ತು ಅಂತ ಆ ಕಡೆ ಈ ಕಡೆ ನೋಡ್ತಾನೆ. ಸ್ಕ್ರೀನ್ ಮೇಲೆ ಒಂದು ದೃಶ್ಯನ ನೋಡ್ತಾನೆ. ಆ ದೃಶ್ಯ ನೋಡಿ ಇವನಿಗೂ ಮನಸ್ಸಲ್ಲಿ ತುಂಬ ಭಯ ಆಯಿತು. ಇವನು ಏನು ಟೈಟಾಗಿ ಬಿದ್ದಿದ್ನು, ಆ ಪೂರ್ತಿ ನಶೆ ಒಂದೇ ಕ್ಷಣದಲ್ಲಿ ಇಳಿದೋಯ್ತು. ಯಾಕೆಂದ್ರೆ ಆ ಸಿ ಸಿ ಟಿ ವಿನಲ್ಲಿ ನೋಡುವಂಥ ದೃಶ್ಯನೇ ಆ ರೀತಿ, ಒಂದು ಪ್ರಾಣಿ ರೀತಿ ಒಂದು ಹೆಣ್ಣಿನ ಆಕೃತಿ ಅಲ್ಲಿ ಓಡಿ ಬರ್ತಾ ಇತ್ತು. ಅದನ್ನ ನೋಡಿ ಇವನು ಸೆಕ್ಯೂರಿಟಿ ರೂಮಿಂದ ಇವನು ಹೊರಗೆ ಹೋಗ್ತಾನೆ. ಹೊರಗೆ ಹೋಗ್ಬೇಕಾದ್ರೆ ಅಷ್ಟರಲ್ಲಿ ಅನಿಲ್ ಏನಿದ್ದಾನೆ ಆಫೀಸಿಂದ ಅವನು ಹೊರಗೆ ಬಂದ. ಹೊರಗೆ ಬಂದಾಗ ಹಿಂದಿಂದ ಯಾವುದೋ ಆಕೃತಿ ಅವನ್ನ ಅಟ್ಟಿಸ್ಕೊ ಬಂದ ರೀತಿ ಕಾಣಿಸ್ತು. ಆದ್ರೆ ಅಚಾನಕ್ಕಾಗಿ ಆ ಆಕೃತಿ ಮಾಯ ಆಯಿತು. ಇವನು ಅಲ್ಲಿಂದ ಓಡಿ ಹೋಗ್ತಾನೆ. ಓಡೋಗಿ ತನ್ನ ಕಾರ್ನ ಸ್ಟಾರ್ಟ್ ಮಾಡ್ತಾನೆ. ಕಾರ್ ಇನ್ನೇನು ಸ್ಟಾರ್ಟ್ ಮಾಡಬೇಕು, ಆವಾಗ ಇವನಿಗೆ ಫ್ಲ್ಯಾಶ್ ಆಗೋದೇನೆಂದ್ರೆ ಮಯೂರಿ. ಮಯೂರಿ ಇವನ ಜೊತೆ ಬಂದೇ ಇಲ್ಲ. ಇದರಿಂದ ಇವನಿಗೆ ಮತ್ತಷ್ಟು ಭಯ ಆಯಿತು. ಇವನು ಕಾರಿಂದ ಕೆಳಗಿಳಿದು ಸೆಕ್ಯೂರಿಟಿ ಹತ್ರ ಹೋಗ್ತಾನೆ. ಮಯೂರಿ ಒಳಗೆ ಇದ್ದಾಳೆ, ಪ್ಲೀಸ್ ಅವರನ್ನ ಕರ್ಕೊಂಬರೋಣ, ಪ್ಲೀಸ್ ನನ್ನ ಜೊತೆ ನೀನು ಬಾ ಅಂತ. ಅವಾಗ ಸೆಕ್ಯೂರಿಟಿ, ಇಲ್ಲ ಸಾಹೇಬ್ರೆ ನಾನಂತೂ ಒಳಗೆ ಬರೋದಿಲ್ಲ, ನೀವು ಏನಾದರೂ ಮಾಡಿ ನಾನು ಕೋರ್ಟಿಗೆ ಕೊಟ್ಟರು ನಾನು ಒಳಗೆ ಬರೋದಿಲ್ಲ ಅಂತ ಹೇಳ್ತಾನೆ. ಯಾಕೆಂದರೆ ಇವನು ಸಿ ಸಿ ಟಿ ವಿ ಕ್ಯಾಮ್ರಾದಲ್ಲಿ ಕೇವಲ ಕೆಲವು ಸೆಕೆಂಡ್ಸ್ಗಳ ದೃಶ್ಯ ಮಾತ್ರ ನೋಡಿದ್ದ. ಆದರೆ ಇವರು ಪಾಪ ಇಷ್ಟೊತ್ತವರೆಗೂ ಆಫೀಸ್ನಲ್ಲಿ ಇವರು ಫೇಸ್ ಮಾಡಿದ್ರು. ಆದರೂ ಕೂಡ ಅನಿಲ್ ಏನಿದಾನು ಮಯೂರಿಗೋಸ್ಕರ ಇವನು ಅವಾಗ ಹೆಲ್ಪ್ ಮಾಡೋದಕ್ಕೋಸ್ಕರ ಒಳಗಡೆ ಹೋಗೋದಕ್ಕೆ ಇವನು ರೆಡಿಯಾಗಿದ್ದ. ಆದರೆ ಸೆಕ್ಯೂರಿಟಿ ಬರೋದಿಲ್ಲ ಅಂತ ಹೇಳ್ತಾನೆ. ಅಷ್ಟರಲ್ಲಿ ಅಚಾನಕ್ಕಾಗಿ ಯಾವುದೋ ಹೆಣ್ಣಿನ ಕೂಗೋ ಶಬ್ದ ಕೇಳಿಸ್ತು. ಅವಳು ಜೋರಾಗಿ ಕಿರಿಸ್ತಾ ಇದ್ದಾಳೆ. ಅದರಿಂದ ಇವನಿಗೆ ಮತ್ತಷ್ಟು ಭಯ ಆಯಿತು. ಇವನು ಏನಾದರೂ ಆಗಲಿ ಅಂತ ಇವನು ಭಯದಿಂದ ಕಾರ್ನಲ್ಲಿ ಹತ್ಕೋತಾನೆ. ಕಾರ್ನಲ್ಲಿ ಹತ್ತಿದ್ದೆ ತಡ, ಅಚಾನಕ್ ಈಗ ಓಡ್ತಾ ಓಡ್ತಾ ಮಯೂರಿ ಕೂಡ ಕಾರ್ ಮುಂದೆ ಬರ್ತಾಳೆ. ಕಾರ್ ಮುಂದೆ ಬಂದು ನಿಂತಾಗ ಈಗ ಅನಿಲ್ಗೆ ಸ್ವಲ್ಪ ಧೈರ್ಯ ಬಂತು. ಆದರೆ ಅನಿಲ್ ಇವು ಕಾರ್ ಮುಂದೆ ಬಂದು ಮತ್ತಷ್ಟು ಜೋರಾಗಿ ಕಿರ್ಚ್ಕೋತಾಳೆ. ಯಾಕೆ ಅಂದರೆ ಅವಳು ಕಾರ್ನಲ್ಲಿ ಒಂದು ದೃಶ್ಯನ ನೋಡಿದ್ಲು. ಅದು ಅವಳು ಕೈ ಮಾಡಿ ತೋರಿಸ್ತಾಳೆ. ಇವನು ಹಿಂದೆ ನೋಡ್ತಾನೆ, ಹಿಂದೆ ಯಾವ ಆಕೃತಿನೂ ಇಲ್ಲ. ಆದರೆ ಇವನು ಕಾರ್ ಮಿರರ್ ಇರುತ್ತಲ್ಲ, ಆ ಮಿರರ್ನಲ್ಲಿ ನೋಡಿದಾಗ ಒಂದು ಯಾವುದೋ ಹೆಣ್ಣಿನ ಆಕೃತಿ ಕೆಂಪು ನೀರು ಸುರಿಸ್ತಾ, ಕಣ್ಣಿಂದ ಕೆಂಪು ನೀರು ಸುರಿಸ್ತಾ ಸ್ಮೈಲ್ ಮಾಡ್ತಾ ಇತ್ತು. ಇವನಿಗೆ ಮತ್ತಷ್ಟು ಭಯ ಆಯಿತು. ಇವನು ಆ ಕಾರಿಂದ ಕೆಳಗಿಳಿದು ಅಲ್ಲಿಂದ ಎದ್ನೋ ಬಿದ್ನೋ ಅಂತ ಓಡಿ ಹೋಗ್ತಾನೆ. ಮಯೂರಿ ಮತ್ತು ಅನಿಲ್ ಇಬ್ಬರು ಅಲ್ಲಿಂದ ಓಡಿ ಹೋಗ್ತಾರೆ. ಓಡಿ ಹೋದಾಗ ಮಾರನೇ ದಿನ ಇವರಿಬ್ಬರಿಗೂ ತುಂಬ ಜ್ವರ ಬಂದಿತ್ತು. ಬಾಸ್ ಕಾಲ್ ಮಾಡ್ತಾನೆ ಮಾಡ್ತಾನೆ, ಇವರು ರಿಸೀವ್ ಮಾಡೋದಿಲ್ಲ. ಲಾಸ್ಟ್ನಲ್ಲಿ ಅನಿಲ್ ಕಾಲ್ ರಿಸೀವ್ ಮಾಡಿ ನಡೆದಿರೋ ಘಟನೆ ಎಲ್ಲ ಹೇಳ್ತಾನೆ. ಬಾಸ್ ಇದನ್ನು ನಂಬೋದಿಲ್ಲ. ಆವಾಗ ಅನಿಲ್ ಹೇಳ್ತಾನೆ, ಬೇಕಾದರೆ ನೀವು ಸೆಕ್ಯೂರಿಟಿಗೂ ಒಂದ್ಸತಿ ಕೇಳಿ ಅಂತ. ಅವಾಗ ಇವನು ಇರ್ಬೋದು ಅಂತ ಇವನು ಸೆಕ್ಯೂರಿಟಿ ಕಾಲ್ ಮಾಡ್ತಾನೆ. ಸೆಕ್ಯೂರಿಟಿ ಕಾಲ್ ಪಿಕ್ ಮಾಡಿ, ಆ ಹೇಳಿ ಸರ್ ಅಂದಾಗ, ನಿನ್ನೆ ರಾತ್ರಿ ಏನೆಲ್ಲ ಆಯಿತು ಅಂತ ಕೇಳಿದಾಗ ಆವಾಗ ಸೆಕ್ಯೂರಿಟಿ ಏನಿದಾನೋ ನಡೆದಿರೋ ಘಟನೆ ಹೇಳಿ ಆಮೇಲೆ ಆ ಸಿ ಸಿ ಟಿ ಫುಟೇಜ್ ಕೂಡ ತೋರಿಸ್ತಾನೆ. ನಿಜವಾಗ್ಲೂ ಆ ಸಿ ಸಿ ಟಿ ಫುಟೇಜ್ನಲ್ಲಿ ರೆಕಾರ್ಡ್ ಆಗಿತ್ತು. ಈಗ ಬಾಸ್ಗೆ ಅರ್ಥ ಆಯಿತು ಇಲ್ಲಿ ಏನು ಸಮಸ್ಯೆ ಇದೆ ಅಂತ. ಅದಕ್ಕೋಸ್ಕರ ಆ ಜಾಗ ಏನಿತ್ತೋ ಸಂಪೂರ್ಣವಾಗಿ ಅದನ್ನ ಬ್ಲಾಕ್ ಮಾಡ್ತಾನೆ. ಯಾಕೆಂದ್ರೆ ಪರ್ಟಿಕ್ಯುಲರ್ಲಿ ಒಂದು ಜಾಗದಲ್ಲಿ ಆ ಸಮಸ್ಯೆ ಇದೆ ಅಂತ ಇವನಿಗೆ ಮುಂಚೆಯಿಂದಾನೂ ಗೊತ್ತಿತ್ತು. ಆದ್ರೆ ಇವನು ಅದ್ರ ಬಗ್ಗೆ ಜಾಸ್ತಿ ನಂಬಿರ್ಲಿಲ್ಲ. ಎಷ್ಟೋ ಜನರು ಅಲ್ಲಿಂದ ಸ್ಟ್ರೇಂಜ್ ಸೌಂಡ್ ಬರುತ್ತೆ ಅಂತ ಹೇಳಿದ್ರು, ಅಲ್ಲಿ ಏನೋ ವಿಚಿತ್ರ ಘಟನೆಗಳು ಆಗ್ತಾ ಇದೆ, ಅಲ್ಲಿ ಆಕ್ಟಿವಿಟಿ ಆಗ್ತಾ ಇದೆ ಅಂತ ಹೇಳಿದ್ರು ಕೂಡ ಇವನು ನಂಬಿರ್ಲಿಲ್ಲ. ಆದ್ರೆ ಈಗ ಸಿ ಸಿ ಟಿ ಫುಟೇಜ್ನಲ್ಲಿ ನೋಡಿರೋ ದೃಶ್ಯ ಏನಿತ್ತಲ್ಲ, ಈಗ ಇವನಿಗೆ ಸ್ವಲ್ಪ ನಂಬಿಕೆ ಬಂದಿತ್ತು. ಆದರೆ ಒಂದು ಹೆಣ್ಣಿನ ಆಕೃತಿ ಇವನ ಕಣ್ಣಿಗೆ ಕಾಣಿಸ್ತಿರ್ಲಿಲ್ಲ. ಇವನ ಕಣ್ಣಿಗೆ ಕಾಣಿಸಿದ್ದು ಒಂದು ಹೊಗೆ ಆಕಾರದ ಆಕೃತಿ. ಇವರು ಅಲ್ಲಿಂದ ಓಡಿ ಬರ್ತಾ ಇದ್ದಾರೆ, ಇಷ್ಟೇ ಕಾಣಿಸಿದ್ದು. ಆದ್ರೆ ಸ್ವಲ್ಪ ದಿನ ಆದ್ಮೇಲೆ ಮಯೂರಿ ಮತ್ತು ಅನಿಲ್ ಏನಿದಾರೋ ಈ ಜಾಬ್ನ ರಿಸೈನ್ ಮಾಡ್ತಾರೆ. ಯಾಕೆಂದ್ರೆ ಇವರಿಗೆ ಈ ಕಂಪ್ನಿನಲ್ಲಿ ಈಗ ಕೆಲಸ ಮಾಡೋದಕ್ಕೆ ಧೈರ್ಯನೇ ಇಲ್ಲ, ಅದಕ್ಕೋಸ್ಕರ ರಿಸೈನ್ ಕೊಡ್ತಾರೆ. ಬಾಸ್ ಎಷ್ಟೇ ಹೇಳಿದ್ರು ಇವ್ರು ಕೇಳೋದಿಲ್ಲ, ಇವ್ರು ರಿಸೈನ್ ಮಾಡ್ತಾರೆ. ಆದ್ರೆ ಇಷ್ಟಕ್ಕೆ ಮುಗಿಲಿಲ್ಲ. ಮಯೂರಿ ರಿಸೈನ್ ಮಾಡಿ ಕೆಲವೇ ದಿನ ಆದ್ಮೇಲೆ ಮಿಸ್ಟೀರಿಯಸ್ ಆಗಿ ಈ ಜಗತ್ತನ್ನೇ ಬಿಟ್ಟು ಹೊರಟೋಗ್ತಾಳೆ.
ಅದು ಯಾಕೆ ಅಂತ ಯಾರಿಗೂ ಅರ್ಥ ಆಗಲಿಲ್ಲ. ಆದರೆ ಮಯೂರಿ ಡೈರಿ ಏನಿತ್ತಲ್ಲ, ಆ ಡೈರಿ ಅನಿಲ್ ಕೈಲಿ ಸಿಗುತ್ತೆ. ಆ ಡೈರಿನಲ್ಲಿ ಇವಳು ಕೊನೆಯದಾಗಿ ಇವಳ ಜೊತೆ ಏನೆಲ್ಲ ಆಯಿತೋ ಅದನ್ನೆಲ್ಲ ಬರ್ತಿದ್ಲು. ಏನಂದ್ರೆ, ಇವಳು ಎಲ್ಲಿ ಕೂತಾಗ ಕೂಡ ಯಾರೋ ಇವ್ರ ರೂಮ್ನಲ್ಲಿ ಎಂಟರ್ ಆಗ್ತಾ ಇದ್ದಾರೆ, ಅದೇ ಆಕೃತಿ ಇವಳ ಹತ್ರನೇ ಬರ್ತಾ ಇದೆ. ಇವಳು ರೂಮ್ನಲ್ಲಿ ಕೂತಾಗ ವಿಂಡೋ ಹತ್ರನೂ ಕೂಡ ಅದೇ ಆಕೃತಿ ಬರ್ತಾ ಇದೆ. ಯಾರೋ ರೂಮ್ನಲ್ಲಿ ಎಂಟ್ರಿ ಮಾಡ್ತಾ ಇದ್ದಾರೆ ಅಂತ ಇವಳು ನೋಡಿದಾಗ ಅದೇ ಆಕೃತಿ ಎಂಟ್ರಿ ಮಾಡ್ತಾ ಇತ್ತು. ಇದನ್ನ ಇವಳು ಕೈಲಿ ಸಹಿಸೋಕ್ಕಾಗ್ಲಿಲ್ಲ. ಇವಳು ತನ್ನ ಮನೆಯಲ್ಲಿ ಎಲ್ಲರೂ ಹೇಳಿದ್ರು ಕೂಡ ಮನೆಯಲ್ಲಿ ಅವರು ಸಮಾಧಾನ ಮಾಡೋದಕ್ಕೆ ಪ್ರಯತ್ನ ಪಡ್ತಾರೆ, ಏನೇನೋ ಅವ್ರ ಕೈಲಿ ಆದಷ್ಟು ಅವರು ಟ್ರೈ ಮಾಡ್ತಾರೆ. ಆದರೆ ಇದರಿಂದ ಏನೂ ಉಪಯೋಗ ಆಗೋದಿಲ್ಲ. ಒಂದು ದಿನ ಅಚಾನಕ್ಕಾಗಿ ಇವಳು ಮಿಸ್ಟೀರಿಯಸ್ ಆಗಿ ಈ ಜಗತ್ತನ್ನು ಯಾಕೆ ಬಿಟ್ಟು ಹೋದ್ಲು ಅಂತ ಈ ಡೈರಿನಲ್ಲಿ ಬರೆದಿರ್ಲಿಲ್ಲ. ಯಾಕಂದ್ರೆ ಕೊನೆ ಕ್ಷಣದಲ್ಲಿ ಏನಾಯ್ತು ಅಂತ ಯಾರಿಗೂ ಬರೋದಕ್ಕೆ ಸಾಧ್ಯನೇ ಇಲ್ಲ ಸ್ನೇಹಿತರೆ. ಆದರೆ ಇವಳು ಏನದು ಕಾಣ್ತಾ ಇತ್ತು ಆ ಆಕೃತಿ, ಅದರ ಭಯದಿಂದ ಆ ಭಯ ತಡ್ಕೊಳಕ್ಕಾಗದೆ ಇವಳಿಗೆ ಏನಾದರೂ ಆಗಿರ್ಬೋದು ಅಂತ ಇಲ್ಲಿ ಅನಿಲ್ ಊಹೆ ಮಾಡಿದ್ದ. ಊಹಾಪೋಹಗಳು ಏನೋ ಆಗಿರ್ಬೋದು, ಆದರೆ ಅಲ್ಲಿ ಏನಾಯ್ತು ಅಂತ ಕೇವಲ ಮಯೂರಿಗೆ ಮಾತ್ರ ಗೊತ್ತು. ಅದು ಕೇವಲ ಮಯೂರ್ ಜೊತೆನೆ ಯಾಕೆ ಇಷ್ಟೊಂದು ಘಟನೆಗಳಾಯ್ತು, ಯಾಕೆ ಮಯೂರ್ಗೆ ಯಾಕೆ ಅದು ಟಾರ್ಗೆಟ್ ಮಾಡ್ತಾ ಇತ್ತು ಅಂತ ಅನಿಲ್ ಮನ್ಸಲ್ಲಿ ಒಂದು. ಅವಾಗ ಇವನು ಇದ್ರ ಬಗ್ಗೆ ಎನ್ಕ್ವೈರಿ ಮಾಡಿದಾಗ ಗೊತ್ತಾಯ್ತು, ಮಯೂರಿ ಕೆಲಸ ಮಾಡ್ತಿದ್ದಂಥ ಜಾಗ ಏನಿತ್ತಲ್ಲ, ಇಲ್ಲಿ ಒಂದು ಹುಡುಗಿ ಇದ್ಲು ಆಕಾಂಕ್ಷ ಅಂತ. ಅವಳು ಇವಳಿಗಿಂತ ಸೀನಿಯರ್ ಸೀನಿಯರ್ ಆಗಿರೋ ಕಾರಣಕ್ಕೋಸ್ಕರ ಅವಳಿಗೆ ಎಲ್ಲ ಕೆಲಸದಲ್ಲಿ ಅವಳಿಗೆ ನಾಲೆಜ್ ಜಾಸ್ತಿ ಇತ್ತು. ಆದರೆ ಮಯೂರಿ ಏನಿದಾಳಲ್ಲ, ಹೆಂಗಾದ್ರೂ ಮಾಡಿ ನಾನು ಇವಳಿಗಿಂತ ಹೈ ಪೋಸ್ಟ್ನಲ್ಲಿ ಹೋಗ್ಬೇಕು ಅಂತ ಇವಳ ಬಗ್ಗೆ ಇಲ್ಲ ಸಲ್ಲದ ಅಪವಾದನ ಹೊರಿಸಿ ಇವಳು ಮಾಡ್ತಾ ಇರೋ ಪ್ರತಿಯೊಂದು ಕೆಲಸಕ್ಕೆ ಅಡಚಣೆಯನ್ನ ಉಂಟು ಮಾಡ್ತಾ ಇದ್ಲು. ಆಮೇಲೆ ಇವಳು ಮಾಡಿರುವಂಥ ಕೆಲಸ ಏನಿತ್ತಲ್ಲ ಅದ್ರ ಮೇಲೆ ತನ್ನ ಸಿಗ್ನೇಚರ್ ಹಾಕಿ ನಾನೇ ಮಾಡಿದ್ದೀನಿ ಅಂತ ಪ್ರಿಟೆಂಡ್ ಮಾಡ್ಕೋತಾ ಇದ್ಲು. ಇದರಿಂದ ಆಕಾಂಕ್ಷೆಗೆ ತುಂಬ ಬೇಜಾರಾಗ್ತಾ ಇತ್ತು. ಆವಾಗ ಬಾಸ್ ಏನಿದಾನೋ ಅವನು ಸ್ವಲ್ಪ ಯೋಚನೆ ಮಾಡ್ತಾನೆ, ಇಲ್ಲಿ ಆಕಾಂಕ್ಷಕ್ಕಿಂತ ಮಯೂರಿನೇ ಟ್ಯಾಲೆಂಟೆಡ್ ಇದ್ದಾಳೆ, ಯಾಕೆ ನಾನು ಅವಳಕ್ಕಿಂತ ಹೈ ಪೋಸ್ಟ್ ಕೊಡಬಾರ್ದು, ಯಾಕೆ ನಾನು ಆಕಾಂಕ್ಷ ಪೋಸ್ಟ್ ಏನಿದೆ ಅದು ಮಯೂರಿಗೆ ಕೊಡಬಾರ್ದು ಅಂತ ಇವನು ಯೋಚನೆ ಮಾಡಿ ಅದೇ ರೀತಿ ಮಾಡ್ತಾನೋ ಕೂಡ. ಇದರಿಂದ ಆಕಾಂಕ್ಷೆಗೆ ತುಂಬ ಬೇಜಾರಾಯಿತು, ಅವಳಿಗೆ ತುಂಬ ಇನ್ಸಲ್ಟ್ ಆಯಿತು. ಆದರೆ ಮಯೂರಿಗೆ ತುಂಬ ಖುಷಿಯಾಗಿತ್ತು. ಇನ್ನೇನು ಕೆಲಸ ಮಾಡ್ತಾ ಮಾಡ್ತಾ ಆಮೇಲೆ ಮಯೂರಿ ಮನಸ್ಸಲ್ಲಿ ಒಂದು ಯೋಚನೆ ಏನಿತ್ತು ಅಂದರೆ, ಇವಳು ಈ ಕಂಪ್ನಿನಲ್ಲಿ ಈ ಆಫೀಸ್ನಲ್ಲಿ ಇರೋವರೆಗೂ ನನಗೆ ತೊಂದರೆನೇ, ಹೆಂಗಾದ್ರೂ ಮಾಡಿ ಇವಳನ್ನ ಈ ಕೆಲಸದಿಂದ ಓಡಿಸ್ಬೇಕು ಅಂತ ಅವಳು ಪ್ಲ್ಯಾನ್ ಮಾಡಿದ್ಲು. ಈ ಪ್ಲ್ಯಾನ್ ಸಕ್ಸಸ್ ಕೂಡ ಆಯಿತು. ಇದರಿಂದ ಅವಳಿಗೆ ತುಂಬ ಅವಮಾನ ಆದಾಗಾಗಿ, ಇದರ ಜೊತೆಗೆ ಆಕಾಂಕ್ಷ ತುಂಬ ಬಡ ಕುಟುಂಬದಿಂದ ಬಂದಂಥ ಹುಡುಗಿ, ಅವಳಿಗೆ ಏನಾದರೂ ಈ ಕೆಲಸ ಹೋಯಿತು ಅಂದರೆ ಅವಳು ಫ್ಯಾಮಿಲಿನೇ ಬೀದಿ ಪಾಲಾಗುವಂಥ ಪರಿಸ್ಥಿತಿ ಇತ್ತು. ಇದರಿಂದ ಆಕಾಂಕ್ಷೆಗೆ ತುಂಬ ಬೇಜಾರಾಗಿತ್ತು. ಇದನ್ನೇ ಅವಳು ಯೋಚನೆ ಮಾಡ್ತಾ ಮಾಡ್ತಾ ಇದೇ ಆಫೀಸ್ನಲ್ಲಿ ಒಂದು ದಿನ ಅವಳು ತನ್ನ ದೇಹನ ತ್ಯಾಗ ಮಾಡಿದ್ಲು. ಅವಾಗಿಂದ ಅವಳು ಯಾವ ಜಾಗದಲ್ಲಿ ದೇಹನ ತ್ಯಾಗ ಮಾಡಿದ್ಲು ಅಲ್ಲಿ ರಾತ್ರಿ ಹೊತ್ತು ವಿಚಿತ್ರವಾದ ಶಬ್ದಗಳು ಬರೋದಕ್ಕೆ ಪ್ರಾರಂಭ ಆಗ್ತೈತಿ. ಯಾರು ಅಳ್ತಾ ಇದ್ದಾರೆ, ಯಾರು ತುಂಬ ದುಃಖದಲ್ಲಿ ಇದ್ದಾರೇನೋ ಅನ್ನಿಸ್ತಾ ಇತ್ತು. ಅದಕ್ಕೋಸ್ಕರ ರಾತ್ರಿ ಎಂಟು ಗಂಟೆ ಆಯಿತು ಅಂದರೆ ಇಲ್ಲಿ ಆಫೀಸ್ನಲ್ಲಿ ಇರೋದಕ್ಕೆ ಜನರು ಹೆದರ್ತಾ ಇದ್ರು.
ಈಗ ಅನಿಲ್ಗೇನಿದೆ, ಆಕಾಂಕ್ಷ ಬಗ್ಗೆ ಆಮೇಲೆ ಮಯೂರಿ ಬಗ್ಗೆ ಸಂಪೂರ್ಣವಾಗಿ ಸತ್ಯ ಅರ್ಥ ಆಗಿತ್ತು. ಮಯೂರಿ ಬಗ್ಗೆ ಅವನು ಏನು ಅನ್ಕೊಂಡಿದ್ನೋ ಅದು ಪೂರ್ತಿ ರಾಂಗ್ ಅಂತ ಈಗ ಅವನಿಗೆ ಅರ್ಥ ಆಗಿತ್ತು. ಅದು ಯಾವುದು ಸರಿ ಯಾವುದು ತಪ್ಪು, ಯಾಕೆಂದ್ರೆ ಈಗ ಇಬ್ಬರು ವ್ಯಕ್ತಿ ಈ ಭೂಮಿ ಮೇಲಿಲ್ಲ. ಸೊ ಫ್ರೆಂಡ್ಸ್, ಕತೆ ಅಂತೂ ಇಲ್ಲಿಗೆ ಮುಗೀತು. ಕತೆ ಹೇಗೆ ಅನ್ನಿಸ್ತು ಅಂತ ಕಾಮೆಂಟ್ ಮುಖಾಂತರ ತಿಳಿಸಿ. ಕತೆ ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಚಾನಲ್ಗೆ ಹೊಸಬಾದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. ನಿಮ್ಗೆ ಇದೇ ರೀತಿ ಭಯಾನಕ ಕತೆಗಳು ಕೇಳೋದು ಇಷ್ಟ ಆಯಿತು ಅಂದರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಿಮಗೆ ಇದೇ ರೀತಿ ಕಂಟಿನ್ಯೂಸ್ ಆಗಿ ಭಯಾನಕ ಕತೆಗಳು ಕೇಳೋದಕ್ಕೆ ಸಿಗುತ್ತೆ. ಸೊ ಫ್ರೆಂಡ್ಸ್, ಸಿಗೋಣ ಮತ್ತೊಂದು ಹೊಸ ಭಯಾನಕ ಕತೆ ಜೊತೆಗೆ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ, ಜೈ ಶ್ರೀ ರಾಧೇ ಕೃಷ್ಣ.